ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಕರ್ನಾಟಕ ರಾಜ್ಯದ
ಮಾತಾಡ್ಲಪ್ಪ ಅಲ್ಲಿ.
ಘನವಂತ ಮುಖ್ಯಮಂತ್ರಿಗಳು ತಂದಂತ ನಿರ್ಣಯಕ್ಕೆ ಬೆಂಬಲವನ್ನ ಸೂಚಿಸಿ ಇವತ್ತು ನಾನು ಆ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ.
ಎಲ್ಲ ಇಯರ್ಫೋನ್ ಹಾಕಿ. ಹರ್ಷದ್, ಯಾಸೀರ್ ಪಠಾಣ್.
ಇವತ್ತು ಕರ್ನಾಟಕ ಇವತ್ತು ಏನು ಹಿಂದೆ ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆ, ಖಾತ್ರಿ ಉದ್ಯೋಗ ಖಾತ್ರಿ ಯೋಜನೆ ಇತ್ತು, ಅದನ್ನ ಇದನ್ನ ಬದಲಾಯಿಸಿರ್ತಕ್ಕಂಥ ಈ ಕೇಂದ್ರ ಸರ್ಕಾರದ ನಿಲುವನ್ನ ನಾನು ಕಂಡ ಕಂಡವಾಗಿ ಅದನ್ನು ವಿರೋಧಿಸ್ತೇನೆ. ಕಾರಣ ಏನು ಅಂದ್ರೆ ಕಾರಣ ಏನು ಅಂದ್ರೆ ಇವತ್ತು ಈ ಈ ಒಂದು ಪ್ರಜಾಪ್ರಭುತ್ವ ಒಕ್ಕೂಟ ವ್ಯವಸ್ಥೆನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದಾಗಿ ಬಾಳ್ಬೇಕಾಗುತ್ತೆ. ವಿರೋಧ ಇರ್ಬೋದು, ಪರ ಇರ್ಬೋದು, ವಿರೋಧ ಇರ್ಬೋದು, ಪರ. ರೇ ಕೊಬ್ಬರಿ ಬೆಂಬಲ ಬೆಲೆಗೆ ಧರಣಿ ಮಾಡ್ದೆ ನಾನು, ಬೆಂಬಲ ಬೆಲೆ ಕೊಡ್ಸಕ್ಕೆ ನಿನಗೆ ಎಲ್ಲಿ ಅಲ್ಲೆಲ್ಲಾರ ಹೋಗು, ಆ ಗುಲ್ಬರ್ಗ ಜಿಲ್ಲೆಯಲ್ಲಿ ಎಂತದ್ನ ನೋಡ್ಕೊ. ನೀನ್ ಯಾಕೆ ಹಂಗ ಒಳ್ಳೆ ಕೋಚ್ ಬಡ್ಕೊಂಡಂಗ್ ಬಡ್ಕತ್ತೀಯ, ಸುಮ್ನಿರು, ಕೋತಿ ಆಟ ಆಡಕ್ ಹೋಗ್ಬೇಡ. ಆಮೇಲೆ ಏಯ್ ನೀನ್ ನೀನೇ ನಿಮ್ಮ ಅಪ್ಪ ಕೈ ಕೊಟ್ಟದ್ದೆ, ಇನ್ಯಾರಿಗೂ ಕೊಟ್ಟಿರ್ಲಿಲ್ಲ. ನೀನ್ ಯಾವನ ನನ್ನ ವಿಚಾರ ಕೇಳಕ್ಕೆ? ನಿನಗೆ ಮಾನ ಮರ್ಯಾದೆ ಐತಾ? ಏಯ್, ನಿನಗೆ ಮಾನ ಮರ್ಯಾದೆ ಐತಾ? ನಿಂಗೆ ಮಾನ ಮರ್ಯಾದೆ ಇದ್ರೆ ನಿಮಗೆ ಇವೆಲ್ಲ ಕೂಗಕ್ಕಲ್ಲ. ನಿಂದೇನ್ ಕೂಗ್ತಾ ಇದೆಯಾ ಅದ್ ಕೂಗು. ಮಾನ ಮರ್ಯಾದೆ ಇದೆಯಾ ನಿಂಗೆ? ಆಗ್ಲೇ ಹೇಳಿದೀನಿ ನಾನು. ಏಯ್ ಥೂ, ನಿನ್ ಯೋಗ್ಯತೆಗೋಷ್ಟು ಬೆಂಕಿ ಹಾಕ. ನೀವೆಲ್ಲ ಪ್ರತಿಭಟನೆ ಮಾಡಕ್ ಬಂದಿದ್ದೀರಂತ ಇಲ್ಲಿ ನಾಚಿಕೆ ಆಗ್ಬೇಕು ನಿಮ್ಗೆ. ಹ್ಮ್ ಹೌದು, ನಿಮ್ಮ ಅಪ್ಪಗೆ ಹಾಕಿದ್ದೆ ಚೂರಿಯ. ಈಗ ಸನ್ಮಾನ್ಯ ಅಧ್ಯಕ್ಷರೇ, ಅವು ನಾ ಲೇ ಆರ್ ಎಸ್ ಎಸ್, ಲೇ R S S R S S, ನಿಮ್ ಯೋಗ್ಯತೆ ಬೆಂಕಿ ಹಾಕ. ನಿಮಗೆ ಮಾನ ಮರ್ಯಾದೆಲ್ಲ ಅಯೋಗ್ಯ. ಏಯ್, ಇದೇನು ಡ್ಯಾನ್ಸ್ ಕುಡಿಯಕ್ ಬಂದಿದ್ರ ಇಲ್ಲಿ? ಏಯ್, ಅಸೆಂಬ್ಲಿ ಮಾಡ್ಕೊಂಡಿದ್ರ, ಡ್ಯಾನ್ಸ್ ಮಾಡ್ಕೊಂಡಿದ್ದೀರ ನೀವು? ನಿಮ್ಗೆ ಮಾನ ಮರ್ಯಾದೆ. ವಿರೋಧ ಪಕ್ಷದ ನಾಯಕರೇ, ಇದೇನು ಮಿಮಿಕ್ರಿ ಮಾಡಿಸ್ತಾ ಇದ್ದೀರೇನ್ರಿ? ರೇ ವಿರೋಧ ಪಕ್ಷದ ನಾಯಕರೇ, ಇದೇನು ಮಿಮಿಕ್ರಿ ಮಾಡಿಸ್ತಾ ಇದ್ದೀರಾ? ಮಾನ ಮರ್ಯಾದಿಲ್ಲ.
ಮರ್ಯಾದೆ ಮಾನ ಇದ್ದಾರೆ ಯಾರು ಈ ರೀತಿ ನಡ್ಕೊಳಕಲ್ಲ. ಇದೇನು ವಿರೋಧ ಪಕ್ಷನ ಇದು? ನಾವು ಧರಣಿ ಮಾಡಿದೀವಿ, ಇಂಥ ಎಲ್ಲ ಕೋತಿಗಳನ್ನೆಲ್ಲ ಬಿಟ್ಕೊಂಡು ಮಾಡಿಲ್ಲ. ಕೋತಿ ತಿಮ್ಗಳಿವು. ಆರ್ ಎಸ್ ಎಸ್ ಅಲ್ಲಿ ಹಿಂಗೆ ಕೂಗಿ ಕೂಗಿ ಆರ್ ಎಸ್ ಎಸ್ ಹಾಳು ಮಾಡಿದಿರಿ ನೀವು. ಹ್ಮ್ ನಿಮ್ಮ ಅಜ್ಜನ್ ಮಾಡಿದ್ದೆ ಬಾಲ್ ಕೇಳು ಅರಸೀಕೆರೆಯಲ್ಲಿ. ಏಯ್ ಅರಸೀಕೆರೆಯಲ್ಲಿ ಬಾ ಕೇಳು, ಕೊಪ್ರಿ ಬಗ್ಗೆ ಹೇಳ್ತಾರೆ ಯಾರು ಹೋರಾಟ ಮಾಡಿದಾರು ಅಂತ ಕಂಡು. ಸನ್ಮಾನ್ಯ ಅಧ್ಯಕ್ಷರೇ, ಹಿಂಗೆ ನಿಮ್ ಸನ್ಮಾನ್ಯ ಅಧ್ಯಕ್ಷರೇ ಮಾ ಅವ್ರಿಗೆ ನೋಡಿ, ಅವರು ಕೆಟ್ಟ ಕೆಲಸ ಮಾಡಿದವ್ರಿಗೆ ಹೇಳ್ತಾ ಇರ್ಬೇಕು, ಹಂಗೆ ಬಿಟ್ಕೊಂಡು ಹೋಗದ? ಏ ಅವ್ರಿಗೆ ಧರಣಿ ಮಾಡೋದು ಹಿಂಗ? ಪ್ರಜಾಪ್ರಭುತ್ವದಲ್ಲಿ ಇದ್ ಗೊತ್ತಿದೆ ಇವಕ್ಕೆ, ಬೆಲೆ ಇದೆಯಾ, ನಾಚಿಕೆ ಇದೆಯಾ ಇವ್ರಿಗೆ? ಮಾನ ಮರ್ಯಾದೆ ಯಾರು ಇಂಥ ಧರಣಿ ಮಾಡ್ತಾರ? ಯಾವ ತಪ್ಪು ಮಾಡಿದಾನೆ ಅವನ ಮೇಲೆ ಮಾಡ್ಬೇಕು. ಏಯ್ ನಿನ್ನ ನೀನು ಏಯ್ ನೀನು ಏಯ್ ಕೇಳಿಲೆ, ನಿನ್ನ ಹೆಂಡ್ತಿ ತಹಸೀಲ್ದಾರ ಬಿಟ್ಕೊಂಡು ಎಷ್ಟೆಷ್ಟು ದುಡ್ಡು ಹೊಡೆದಿದ್ದಿ ಗೊತ್ತಾ ನೀನು? ನಿನ್ನ ಹೆಂಡ್ತಿ ತಹಸೀಲ್ದಾರ ಮಾಡ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು? ಅಲ್ಲಿ ನಿನ್ನ ಹೆಂಡ್ತಿಯ ತಹಸೀಲ್ದಾರ ಬಿಟ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು? ನೀನ್ ನೀನು ಅಯೋಗ್ಯ ನೀನು, ನೀನ್ ದುಡ್ಡು ಹೊಡೆದಿದ್ಯಾ ನೀನು? ಹ್ಮ್ ಯಾರೇ ಹೇಳ್ಕೊಟ್ಟಾರ ಅವರು? ಅಶೋಕಣ್ಣ ಹೇಳ್ಕೊಟ್ಟಾರ ನಿಮ್ಗೆ? ಏಯ್ ಏಯ್ ಕೂಕ್ಯಾಳ ನಿಮ್ ನಾಚಿಕೆ, ನಿಮಗೆ ಮಾನ ಮರ್ಯಾದೆ ಇದ್ರು ಸರಿ. ಥೋ, ನಿಮ್ ಯೋಗ್ಯತೆ ಕೊಟ್ಟು ಬೆಂಕಿ ಹಾಕ. ನಿಮ್ಮ ನಿಮಗೆ ಮಾನ ಮರ್ಯಾದೆ ಐತೆ ನಿಮ್ಗೆ ಅಯೋಗ್ಯರಿಗೆ. ನಿಮ್ಮಂತ ಕೆಟ್ಟ ಜನ ನಾನು ಈ ದೇಶದಲ್ಲಿ ನೋಡಲ್ಲ. ನಮ್ಮ ನನ್ನ ಮೇಲೆ ಯಾಕಲೆ? ಹ್ಮ್ ಏನ್ ಮಾಡ್ತೀಯ? ಕಾನೂನ ರಾಜ್ಪಾಲ ರಾಜ್ಪಾಲರು ತಡೆ ಹಿಡಿದ್ರು ಇಲ್ಲ ಅಂದ್ರೆ ನಿಮ್ಗೆಲ್ಲ ಗತಿ ಕಾಣಿಸ್ತದೆ.
ತಡೆ ಕಾಮತ್ರೆ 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 ಅವ್ರು ಮಾತಾಡ್ಲಿ ಫಸ್ಟ್ ಬಿಡು.
ಆ ರಾಜ್ಪಾಲರು ಜಾರಿ ಕೊಡ್ಬೇಕಾಯ್ತಾ ಕಾನೂನ? ಗೊತ್ತಾಗೋದು.
ಅಲ್ಲಲ್ಲ
ಮಾನ ಮರ್ಯಾದಿಲ್ಲ ನಿಮ್ಗೆ. ಮಾನ ಮಾನ ಮರ್ಯಾದೆ ಸಿಗ್ಗು ಸಿವಾಸು ಏನೂ ಇಲ್ಲ ಈ ಬಿಜೆಪಿಯವರಿಗೆ.
ಕಾಮತ್, ಒಂದ್ ನಿಮಿಷ ತಡಿ, ಸ್ವಲ್ಪ ಗ್ಯಾಪ್ ಬೈ ಬೈಲಿ ಬೈಲಿ ತಡಿ,
ಥೋ, ನಿಮ್ಮ
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಬೈಲಿ ಅವನು
ಏನು ನಿಮಗೆ ಮಾನ ಐತೆ ನಿಮ್ಗೆ?
ಆ ಶಿವಲಿಂಗೇಗೌಡರಿಗೆ
ಆ ಗ್ಯಾಪ್ ತಗೋ ಒಂಚೂರು.
ಮಾನ ಮರ್ಯಾದೆ ಐತೆ ನಿಮ್ಗೆ?
ಕೊಡಿಸ್ರಿ ಅವ್ರಿಗೆ.
ಯಾವನ ಒಬ್ಬನ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡ್ತಿರಲ್ಲ, ನಿಮ್ಗೇನು ಏನು ಯಾವನ್ರಿ ನಿಮ್ಮನ್ನೆಲ್ಲ ನಾಯಕತ್ವ ಅಂದನು?
ಅಲ್ಲ ಆಯ್ತು, ಬೈಲಿ ಅವನು ಬೈದು
ವಿರೋಧ ಪಕ್ಷ ಯಾಕೆ ಲಾಯಕ ನೀವು? ವಿರೋಧ ಪಕ್ಷಕ್ಕೆ ಲಾಯಕಿದ್ದೀರ ನೀವು? ಏಯ್ ನೀನು ಕೆಟ್ಟ ಆರ್ ಎಸ್ ನವ್ರಿಗೆ ಧಿಕ್ಕಾರ.
ಅವರೇ ಸ್ಪೀಕರ್ ನೀವು.
ಹಾ ಸನ್ಮಾನ್ಯ ಅಧ್ಯಕ್ಷರೇ, ನಾನು ಇದರಿಂದ ವಿಚಲಿತನಾಗಲ್ಲ. ನಿನ್ನಂತ ನೂರು ನಾಯಿಗಳು ಬಂದ್ರು ನಾನು ಎದುರಲ್ಲ. ನಾಯಿಗಳಿಗೆ ಕಡೆ ನೀವು, ಆ ನಾಯಿಗಳಿಗಾರ ಬುದ್ಧಿ ಇರುತ್ತೆ, ಅಷ್ಟು ಇಲ್ಲ ನಿಮಗೆ. ನೀವು ಹುಟ್ಟ ಅಯೋಗ್ಯರು. ಈ ಬಿಜೆಪಿ ಹಿಂಗೆ ಮಾಡಿ ತಾಳ ಹಾಕಿ ತಟ್ಟ ಹಾಕಿ ಈ ಅಧಿಕಾರಕ್ಕೆ ಬರೋ ಬರಕ್ಕೆ ನಿಮ್ಮ ಜೀವನದಲ್ಲಿ ಸಾಧ್ಯ ಇಲ್ಲ.
ನಿಮ್ಮ ಜೀವನದಲ್ಲಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ. ಹಾ, ಮಾನ ಮಾನ ಮರ್ಯಾದೆ ಸಿಗ್ಗು ಸಿವಾಸು ಏನೂ ಇಲ್ಲ ನಿಮಗೆ. ರೇ ಈಗ ಸನ್ಮಾನ್ಯ ಅಧ್ಯಕ್ಷರೇ, ನೀವು ಎಂತ ಅಯೋಗ್ಯರು ಅಂತ ಈ ಕರ್ನಾಟಕ ರಾಜ್ಯ ಟಿವಿಲೆಲ್ಲ ಹೇಳ್ತಾವ್ರಂತೆ.
ಈ ರೀತಿ ಮೆಂಬರ್ಸ್ ಡೈರೆಕ್ಟ್ ಒಬ್ಬ ಮೆಂಬರಿಗೆ ಪಾಪ is an assembly member, how can you target him?
ಕರ್ನಾಟಕ ರಾಜ್ಯ ಟಿವಿಲೆಲ್ಲ ಬರ್ತಾ ಇದ್ದಾರೆ BJP ಅಯೋಗ್ಯರು ಅಂತ. ಹಾ, ಅಯೋಗ್ಯರು BJP ಅಂತ ಕರ್ನಾಟಕ ರಾಜ್ಯದಲ್ಲೆಲ್ಲ ಹೇಳ್ತಾ ಇದಾರಂತೆ.
How can you target an assembly member? ಮಾನ್ಯ ಅಧ್ಯಕ್ಷರೇ, ಇದು ಸರಿಯಾಗಿರ್ತಕ್ಕಂಥ ಕ್ರಮ ಅಲ್ಲ, ಇದಕ್ಕೆ ಅಲೋ ಮಾಡಬಾರ್ದು.
ನೀವೇನ್
Is a member, how can you target a member?
ಮರ್ಯಾ
ಏ ಇವ್ ನೋಡಿ, not correct.
ನಿಮ್ಮಪ್ಪ ನಿಮ್ಮಪ್ಪ ನಿಮ್ಮಪ್ಪ
You can Shivalinge ಗೌಡ್ರಿಗೆ ಯಾಕೆ ಏನ್ ಮಾಡ್ತಾ ಇದ್ದೀರಿ ನೀವು?
ನಿಮ್ಮಪ್ಪ ನಿಮ್ಮಪ್ಪ
ಮಾನ್ಯ ಅಧ್ಯಕ್ಷರೇ, ಅಲ್ಲಿ ಹೇಳಿ, ಆ- ಅಲ್ಲಿ ನಿಮ್ಮ ಅಪೋಸಿಷನ್ ಲೀಡರ್ಗೆ ಹೇಳಿ.
ಮಾನ ಮರ್ಯಾದೆ ಇದೆಯಾ ನಿಮಗೆ ಅಯೋಗ್ಯ? ಸನ್ಮಾನ್ಯ ಅಧ್ಯಕ್ಷರೇ, ಮಹಾತ್ಮ ಗಾಂಧೀಜಿ ಅಂತ ಇನ್ನೂರೈವತ್ತು ವರ್ಷಗಳ ಕಾಲ ಈ ದೇಶದ ದಾಸ್ಯತ್ವದಿಂದ ಬ್ರಿಟಿಷ್ನವರಿಂದ ಹೋರಾಟ ಮಾಡಿದಂತ, ನಮ್ಮ ಹೋರಾಟವನ್ನು ಮಾಡಿ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂತ ಒಬ್ಬ ಮಹಾತ್ಮ, ಒಬ್ಬ ಮಹಾತ್ಮನನ್ನ ಇವತ್ತು ಒಬ್ಬ ಮಹಾತ್ಮನನ್ನ ಮಹಾತ್ಮನ ಹೆಸರಿನಲ್ಲಿ ಇದ್ದಂತ ಒಂದು ಯೋಜನೆಯನ್ನ ಇವತ್ತು ಏಕಾಏಕಿ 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 ಇವತ್ತು ಆ ಹೆಸರನ್ನ ಬದಲಾಯಿಸಿ ಬದಲಾಯಿಸಿ ಈ ದೇಶದ ಒಬ್ಬ ಮಹಾತ್ಮನಿಗೆ ಈ ಬಿಜೆಪಿಗರು ಈ ಬಿಜೆಪಿಗರು ಈ ದೇಶದಲ್ಲಿ ಅವಮರ್ಯಾದೆಯನ್ನು ಮಾಡಿದ್ದಾರೆ. ಈ ದೇಶಕ್ಕೆ ಇವತ್ತು ಯಾವ ಸ್ವತಂತ್ರ ಭಾರತವನ್ನು ತಂದುಕೊಟ್ಟಂತ ಒಬ್ಬ ಮಹಾತ್ಮನಿಗೆ ದ್ರೋಹ ಬಗೆದು ಅವನ ಹೆಸರನ್ನ ಬದಲಾವಣೆ ಮಾಡಿ ಬೇರೆ ಹೆಸರನ್ನ ಇಡ್ತಾ ಇದ್ದಾರೆ. ಇಂಥ ಇಂಥ ಒಂದು ಹೆಸರನ್ನ ಬದಲಾಯಿಸಿರ್ತಕ್ಕಂಥ ಇವರಿಗೆ ಮಹಾತ್ಮ ಗಾಂಧೀಜಿ
ಈಗ ಶಿವಲಿಂಗ ಮಾತಾಡು ನೋಡಿ ಇವರೇ, ನೀವು ನೀವು ಪ್ರತಿಭಟನೆ ಮಾಡುವವರು ಸಬ್ಜೆಕ್ಟ್ ವೈಸ್ ಮಾಡಿ, ಇಂಡಿವಿಜುವಲ್ ಯಾಕೆ ನೀವೆಲ್ಲ ಮಾತಾಡ್ಲಿಕ್ಕೆ ಹೋಗ್ತೀರಿ?
ಗ್ರಾಮಗಳ ಬೀಡು,
ಭ್ರಷ್ಟಾಚಾರ ಬರಬೇಡಿ.
ಹಳ್ಳಿಗಳ ಸ್ವರಾಜ್ಯ ಆಗಬೇಕು, ಗ್ರಾಮ ಸ್ವರಾಜ್ಯ ಆಗಬೇಕು ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಹೋರಾಟವನ್ನು ಮಾಡಿದ್ರು. ಆ ಕನಸಿನ ಮೇಲೆ ಮನಮೋಹನ್ ಸಿಂಗ್ ರವರು ಕಾನೂನನ್ನ ಜಾರಿಗೆ ತಂದ್ರು. ಕಾನೂನನ್ನ ಜಾರಿಗೆ ತಂದು ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸನ್ನ ಗ್ರಾಮ ಸ್ವರಾಜ್ಯ ಮಾಡಬೇಕು, ಗ್ರಾಮಸ್ಥರ ಕೈಯಲ್ಲಿ, ಗ್ರಾಮಗಳ ಕೈಯಲ್ಲಿ ಅಧಿಕಾರವನ್ನು ಕೊಡಬೇಕು, ಅವ್ರ ಕೈಗೆ ಕೈ ತುಂಬ ಹಣವನ್ನ ಕೊಡಬೇಕು, ಯೋಜನೆಗಳನ್ನ ಕೊಡಬೇಕು, ಗ್ರಾಮ ಸ್ವರಾಜ್ಯ ಮಾಡಬೇಕು ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸನ್ನ ನನಸು ಮಾಡಿದಂತ ಮನಮೋಹನ್ ಸಿಂಗ್ರವರ ಆ ಕಾನೂನನ್ನ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಗಳ ಅಧಿಕಾರವನ್ನ, ಅವ್ರಿಗಿದ್ದಂಥ ಸ್ವಾಯತ್ತತೆಯನ್ನ ತೆಗೆದಾಕ್ತಕ್ಕಂಥ ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥ ಈ ಈ ಈ ಬಿಜೆಪಿ ಸರ್ಕಾರಕ್ಕೆ ಇವತ್ತು ಇಡೀ ಕರ್ನಾ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶದಲ್ಲಿ ನೆಕ್ಸ್ಟ್ ಇಡೀ ಜನ ಈ ಬಿಜೆಪಿಯನ್ನು ಕಿತ್ತೊಗಿತಾರೆ.
ಇವರೇ ಅಡ್ಡ ಕೊಡ್ಬೇಡಿ.
ಇವತ್ತು ಮಹಾತ್ಮ ಗಾಂಧೀಜಿಯ ಇಲ್ಲ, ನೀನು ನಿನ್ನ ಹೆಂಡ್ತಿ ನಿನ್ನ ಹೆಂಡ್ತಿ ತಹಸೀಲ್ದಾರರು ಬಿಟ್ಕೊಂಡು ದುಡ್ಡು ಹೊಡೆದಲ್ಲ, ಅಲ್ಲಿ ಹೋಗಿ ಹೇಳ್ತಾರೆ ಚಿಂಚೋಳಿಲಿ ಎಷ್ಟೆಷ್ಟು ದುಡ್ಡು ಹೊಡಿತಾ ಇದೀಯ ಅಂತ ನೀನು ತಹಸೀಲ್ದಾರರು ಬಿಟ್ಕೊಂಡು. ಈಗ ಇವತ್ತು ಈ ಒಂದು ವ್ಯವಸ್ಥೆ ಒಳಗಡೆ ಇವತ್ತು ನಡೀತಾ ಇರ್ತಕ್ಕಂಥ ಈ ಸಂದಿಗ್ಧವಾದಂತ ವಾತಾವರಣದಲ್ಲಿ ಇವತ್ತು ಈ ಈ ಒಂದು ಈ ಒಂದು ಅಧಿಕಾರ, ಈ ಒಂದು ವ್ಯವಸ್ಥೆಯನ್ನ ಹಾಳು ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಗ್ರಾಮ ಸ್ವರಾಜ್ಯದ ಬದುಕನ್ನ ಇವತ್ತೇನು ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ಏ ನೀವೇನಂದ್ರೂ ನಾನು ನಿಲ್ಸಲ್ಲ, ನೀವ್ ಪಡ್ಕೊಂಡ್ರು ನಿಲ್ಸಲ್ಲ, ನಾನು ಭಾಷಣ ಮಾಡ್ತೇನೆ, ಇದು ರೆಕಾರ್ಡ್ ಹೋಗುತ್ತೆ. ನಾನು ಮಾಧ್ಯಮ ಸ್ನೇಹಿತರಿಗೆ ಒಂದು ಮನವಿ ಮಾಡ್ತೀನಿ, ನಾನು ಹೇಳ್ತಕ್ಕಂಥದ್ದು ಸತ್ಯ ಇದ್ರೆ ನಾಳೆ ಬರ್ಗಿರಿ, ಇಲ್ಲ ಅಂದ್ರೆ ಈ ಪೋಲಿಗಳನ್ನ ಈ ಈ ಈ ಪೋಲಿ ಕೆಲಸ ಮಾಡ್ತಾ ಇರುವಂತ ಈ ಅಶೋಕಣ್ಣ ನಾಯಕತ್ವದಲ್ಲಿ ಇಂಥ ಪೋಲಿ ಕೆಲಸ ಮಾಡ್ತಾ ಇರೋದು ಒಳ್ಳೆ ಕೆಲಸ ಅಲ್ಲ. ನಾನು ಇಪ್ಪತ್ತು ವರ್ಷದಿಂದ ಈ ಸದನದಲ್ಲಿದ್ದೇನೆ, ಇಂಥ ಕೆಟ್ಟ ಪ್ರವೃತ್ತಿನ ನಾನು ನೋಡಿರ್ಲಿಲ್ಲ. ಯಾರೋ ಮೂರ್ ಜನ, ಒಬ್ಬ ಆರ್ ಎಸ್ ಎಸ್ ನಾನು ಈ ಮಂಗಳೂರಿನನು, ಇವನ್ ನಾನು ಅಲ್ಲಿ ಮಾತಾಡಕ್ಕೆ ಎದ್ರು ಎದ್ದಾಳ್ತಾನೆ ಇವನು. ಇವನೊಬ್ಬ ಈ ತಹಸೀಲ್ದಾರ್ ಚಿಂಚೋಳಿಲಿ ಅವನ ಹೆಂಡ್ತಿ ಬಿಟ್ಕೊಂಡು ದುಡ್ಡು ಹೊಡ್ಕೊಂಡು ಇಲ್ಲಿ ಬರ್ತಾನೆ ಇವನು. ಇವನು ಇವನು ಭ್ರಷ್ಟರಲ್ಲಿ ಭ್ರಷ್ಟ, ಇವನು ಇವನು ಭ್ರಷ್ಟರಲ್ಲಿ ಭ್ರಷ್ಟ, ಇವನು ಇವನು ಸಲಗಾರ, ಇವನು ಭ್ರಷ್ಟ, ಇವನು ಇವನು ಬಂದಿಲ್ಲಿ ಆಟ ಹಾಕಕ್ ಬಂದಿದ್ದಾನೆ. ಇಡೀ ರಾ ಬಿಜೆಪಿ, ಕಾಂಗ್ರೆಸ್ ಮತ್ತು ಎಲ್ಲಾ ಪಕ್ಷದ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಸದಸ್ಯರು ನಿಮ್ಮ ಮುಖಕ್ಕೆ ಮಂಗಳಾರತಿ ಅಂತ ಕಾಯ್ತಾವ್ರು. ಹೋಗಿ ಚುನಾವಣೆ ಡಿಕ್ಲೇರ್ ಮಾಡಿ ಗೊತ್ತಾಗತ್ತೆ ನೀವ್ ಎಷ್ಟು ಸೀಟ್ ಬರ್ತೀರಾ ಗ್ರಾಮ ಪಂಚಾಯತಿಲಿ ಅಂತ ಗೊತ್ತಾಗತ್ತೆ ನಿಮ್ಮ ಹಣೆ ಬರ. ಗ್ರಾಮಗಳಿಗೆ ಗ್ರಾಮ ಸ್ವರಾಜ್ಯ ಬಂದಿತ್ತು, ಆ ಗ್ರಾಮ ಸ್ವರಾಜ್ಯವನ್ನ ಹಾಳು ಮಾಡಿ ಇವತ್ತು ನೀವು ಈ ಈ ಒಂದು ಕೆಟ್ಟ ಪ್ರವೃತ್ತಿಯನ್ನ ಮಾಡ್ಕೊಂಡು ಬದ್ದಾಯ್ತೀರಾ. ಇದರಿಂದ ನಡೀತಾ ಇರ್ತಕ್ಕಂಥ ಈ ಈ ಒಂದು ಈ ಒಂದು ವ್ಯವಸ್ಥೆ ಒಳಗಡೆ ರೇ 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 ಅಧ್ಯಕ್ಷರೇ, ಇಂಥ ಕೆಟ್ಟ ನಡತೆರ್ನ ಆಕ್ರಿ ವರಿಕೆ. ರೇ ರೇ ಅಧ್ಯಕ್ಷರೇ, ಇಂಥ ಕೆಟ್ಟ ನಡತೆರ್ನ ವರಿಕಾಕಕ್ಕೆ ಹೆದರ್ಕೆತ್ತಿರಲ್ರಿ. ಆಕ್ರಿ ವರಿಕೆ, ಆಕ್ರಿ ತೆಗ್ದೋ ವರಿಕೆ.
ಓಕೆ,
ಇವ್ರೇನ್ ಇಡೀ ರಾಜ್ಯದ ಜನ ಒಪ್ಕೊಂತಿದ್ದೆ, ಆಕ್ರಿ ಇವ್ರನ್ನ ವರಿಕೆ, ಆಕ್ರಿ ಇವ್ರದ್ದು ಅತಿ ಆತು.
ಈಗ ಮಾತಾಡಿ.
ವೈಯಕ್ತಿಕ ವೈಯಕ್ತಿಕವಾಗಿ ಇದು ಮಾಡ್ತಾರೆ ಇವರು. ಬರೀ ಕೆ ಥು, ಇದು ಇಡೀ ತೊಂಬತ್ ಎಂಬತ್ತು ವರ್ಷದ ರಾಜಕಾರಣದ ಇತಿಹಾಸದಲ್ಲಿ ಇಂಥ ಕೆಟ್ಟ ನಡತೆಯನ್ನ ನಡೆಸಿರ್ಲಿಲ್ಲ, ಇಂಥ ಕೆಟ್ಟ ನಡತೆ ನಡೆದಿರ್ಲಿಲ್ಲ. ಮಾಡೋರು ಧರಣಿನ ನಾವು ಮಾಡಿದ್ದ ಧರಣಿನ ಅಗೋರಾತ್ರ ಮನಗಿದ್ದು ಇಂಥ ಇಂಥ ಅಯೋಗ್ಯ ಕೆಲಸ ಮಾಡಿರ್ಲಿಲ್ಲ ಯಾರುವೆ. ಇಂಥ ಕೆಟ್ಟ ಏ ಇನ್ನ ನೀನ್ ಬೆನ್ನೆ ಹಾಕಲೇ, ನಾನ್ ಪ್ರಜಾಪ್ರಭುತ್ವ ಲೇ, ನಾನ್ ಯಾವ ಪಕ್ಷಕ್ಕಾರ ಹೋಗ್ತೀನಿ, ನನ್ನ ಇಷ್ಟ ಹಾಕೊಂಡು ಹೋಗಲೇ, ನೀನ್ ಯಾವನ್ ಕೇಳಕ್ಕಲೇ, ನೀನ್ ಯಾವನ ಕೇಳಕ್ಕೆ?
ಆಯ್ತು, ವೇದಸ್ ವೇದಸ್ ಅವರೇ ನೋಡಿ, ನಿಮ್ಮ ಇದು ಭ್ರಷ್ಟಾಚಾರ ತಿಮ್ಮಾಪುರ ವಿರುದ್ಧ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಯಾಕೆ ಅವ್ರಿಗೆ ಇದು ಮಾಡ್ತೇವೆ ನೀವು?
ಈ ಗ್ರಾಮ ಸಭೆನಲ್ಲಿ ನಿರ್ಣಯ ಆಗ್ತಾ ಇತ್ತು, ಗ್ರಾಮ ಸಭೆಯಲ್ಲಿ ನಿರ್ಣಯ ಆಗ್ತಾ ಇತ್ತು,
ಶಿವಲಿಂಗ ಅವ್ರು ಮಾತಾಡಿ. ಶಿವಲಿಂಗ ಅವ್ರೆ
ಗ್ರಾಮ ಸಭೆನಲ್ಲಿ ನಿರ್ಣಯ ಆಗ್ತಾ ಇತ್ತು. ಗ್ರಾಮ ಸಭೆನಲ್ಲಿ ಏನು ಆ ಗ್ರಾಮದ ಆಡಳಿತ, ಆ ಗ್ರಾಮದ ಅಭಿವೃದ್ಧಿ ಕೆಲಸಗಳು ಅವನ್ನ ನಿರ್ಣಯ ಮಾಡ್ತಕ್ಕಂಥ ಒಂದು ಕಾನೂನನ್ನ
ಅವ್ರಿಗೆ ಏನ್ ಮಾತಾಡ್ ಕೇಳೋದು.
ಕಾನೂನನ್ನ ಆ ಗ್ರಾಮ ಪಂಚಾಯತಿ ನಿರ್ಣಯ ಮಾಡ್ತಾ ಇತ್ತು. ಗ್ರಾಮ ಸ್ವರಾಜ್ಯದ ಕೈಗೆ ಯಾವ ಮಹಾತ್ಮ ಗಾಂಧೀಜಿ ಕನಸು ಕಂಡಿದ್ರೋ ಅಂತ ಮಹಾತ್ಮನ ಇಚ್ಛೆಯಂತೆ ಅಂತನ ಪರಮ ಮಹಾತ್ಮ ಗಾಂಧೀಜಿ ಯಾವ ಗ್ರಾಮ ಸ್ವರಾಜ್ಯ ಆಗ್ಬೇಕು, ಇದು ಹಳ್ಳಿಗಳ ನಾಡು, ರೈತರ ಬೀಡು ಅಂತಕ್ಕಂಥ ಮಾತನ್ನೇನ್ ಹೇಳಿದ್ರು, ಅದಕ್ಕೆ ಬದ್ಧವಾಗಿ ಆ
ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳಿ ಹೇಳ್.
ಮಾನ್ಯ ಅಧ್ಯಕ್ಷರೇ, ಶಿವಲಿಂಗೇಗೌಡರು ಅನ್ಪಾರ್ಲಿಮೆಂಟರಿ ವರ್ಡ್ ಯೂಸ್ ಮಾಡ್ತಾ ಇದ್ದಾರೆ.
ಮಹಾತ್ಮ ಗಾಂಧೀಜಿಯವರ ಕನಸನ್ನ ನನಸು ಮಾಡಿದಂತ ಮನಮೋಹನ್ ಸಿಂಗ್ ರವರಿಗೆ ಅಭಿನಂದನೆ ಸಲ್ಲಿಸೋದ್ ಬಿಟ್ಟು ಇವತ್ತು ಕಾನೂನನ್ನ ಬದಲಾವಣೆ ಮಾಡಿ ಆ ನೀವು ಇಲ್ಲೆಲ್ಲ ಕೂಗ್ತಾ ಇದಿರಲ್ಲ, ನಿಮ್ ಪಕ್ಷದ ಮೆಂಬರ್ಗಳನ್ನೇ ಹೋಗಿ ಕೇಳಿ ಮತ್ತೆ ಕ್ಯಾಕರ್ಸ್ ಹೋಗಿತಾರೆ ನಿಮ್ಗೆಲ್ಲ.
ಮಾನ್ಯ ಅಧ್ಯಕ್ಷರೇ, ಶಿವಲಿಂಗೇಗೌಡರು ಅನ್ಪಾರ್ಲಿಮೆಂಟರಿ ಯೂಸ್ ವರ್ಡ್ಸ್ ಯೂಸ್ ಮಾಡ್ತಿದ್ದಾರೆ. ಶಾಸಕರನ್ನ ನಾಯಿಗಳಂತೆ ಕರಿತಾ ಇದ್ದಾರೆ ಅವರು, ಪೋಲಿ ಅಂತ ಕರಿತಾ ಇದ್ದಾರೆ.
ಹೋಗಿ ಗ್ರಾಮ ಪಂಚಾಯತಿ ನರೇಗಾ ದುಡ್ಡಿಲ್ದೇ ಇದ್ರೆ ಆ ಗ್ರಾಮ ಪಂಚಾಯತಿ ಮೆಂಬರ್ಗಳು ಎಲ್ಲಿ ನಿಲ್ತಾರ, ಎಲ್ಲಿ ಚುನಾವಣೆಗೆ ನೋಡಿ ಎಷ್ಟು ಕರ್ಣ ಎಷ್ಟು ಇದಿತ್ತು ಗ್ರಾಮ ಪಂಚಾಯತಿನಲ್ಲಿ, ಅದನ್ನ ಹಾಳು ಮಾಡಿ ಹಾಕಿದ್ರಿ.
ಅದನ್ನ ನೀವು ಪಾರ್ಲಿಮೆಂಟರಿ ಇದರಿಂದ ರೆಕಾರ್ಡ್ಸ್ ಇಂದ ತೆಗೆಸಿರಿ ಅದನ್ನು ವಾಪಸ್ಸು. ಅವ್ರು ಅವ್ರ ಕ್ಷಮಾಪಣೆ ಕೇಳಬೇಕು. ಅವರು ನಮ್ಮ ಶರಣು ಸಲಗಾರ್ ಅವರ ಹೆಂಡತಿ ಮೇಲೆ ಅಲಿಗೇಷನ್ ಮಾಡಿದ್ದಾರೆ. ಅವ್ರು ಯಾರು ಇಲ್ಲಿ ಸದನದ ಸದಸ್ಯರಲ್ಲ, ಅವ್ರ ಮೇಲೆ ಅಲಿಗೇಷನ್ ಮಾಡಿದ್ದಾರೆ.
ಹಾಳು ಮಾಡಿ ಈ ಇವತ್ತು ಇಂಥ ಒಂದು ಕೆಲಸವನ್ನ ಮಾಡಿದಿರಿ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು.
ಮಾನ್ಯ ಅಧ್ಯಕ್ಷರೇ, ನೀವು ಈ ಟೈಪ್ ಅವ್ರಿಗೆ ಪ್ರೋತ್ಸಾಹ ಮಾಡೋದು ಸರಿಯಲ್ಲ.
ಇದು ಹೇಗ್ ಈ ರೀತಿ ಮಾಡ್ತಕ್ಕಂಥ ಬಹುಶಃ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಇಂಥ ಕೆಟ್ಟ ನಡತೆಯನ್ನ ನೋಡಿದ್ದು ನಾನು ಇದೇ ಮೊದಲು.
ಅವರು ಕಾಂಗ್ರೆಸ್ ಪಕ್ಷದವರು ಅಂತ ಹೇಳಿ ಅವ್ರಿಗೆ ನೀವು ಪ್ರೋತ್ಸಾಹ ಮಾಡ್ತಾ ಇದ್ದೀರಂತೆ ನಮ್ಗೆ ಅನಿಸ್ತಾ ಇದೆ.
ನಾನು ಇಪ್ಪತ್ತು ವರ್ಷದಿಂದ ಈ ಸದನದಲ್ಲಿದ್ದೇನೆ. ಇಂಥ ಇಂಥ ಅಯೋಗ್ಯ ಇಂಥ ಅಯೋಗ್ಯ ಪ್ರತಿಭಟನೆ ನೋಡಿದ್ದಿದೆ, ಇಂಥ ಕೆಟ್ಟ ಪ್ರತಿಭಟನೆ ನೋಡಿದ್ದಿದೆ ಫಸ್ಟ್.
ಯಾವಾಗೂ ಕೂಡ ಈ ಟೈಪು ಅಧ್ಯಕ್ಷರೇ ನೀವು ಏಕಪರವಾಗಿ ನಿರ್ವಹಿಸಿದ್ದಿಲ್ಲ.
ಏನ್ರಿ ಇದು ಈ ತರ ಒಬ್ಬ ಯಾರ ಏನ್ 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 ನಾಚಿಕೆ ಆಗಲ್ಲ ನಿಮ್ಗೆ?
ಇವತ್ತು ಸಂಪೂರ್ಣವಾಗಿ ಏಕಪರವಾಗಿ ಹೇಳ್ರಿ ನೀವು ಅವ್ರಿಗೆ ಸಿದ್ಧ ಶಿವಲಿಂಗೇಗೌಡ್ರಿಗೆ ಹೇಳ್ರಿ, ಅದನ್ನ ತೆಗಸ್ರಿ, ಕಡತದಿಂದ ತೆಗಸ್ರಿ.
ಈ ರೀತಿ ಗ್ರಾಮ ಸ್ವರಾಜ್ಯ ಆಗ್ತಕ್ಕಂಥದ್ದು. ಒಂದು ಗ್ರಾಮ ಪಂಚಾಯತಿಗೆ ಒಂದು ಕೋಟಿಯಿಂದ ಐದು ಕೋಟಿವರೆಗೆ, ಐದು ಕೋಟಿಯವರೆಗೆ ಹೋಗೋದು,
ಅವ್ರು ಅನ್ಪಾರ್ಲಿಮೆಂಟ್ರಿ ವರ್ಡ್ ಯೂಸ್ ಮಾಡ್ತಿದ್ದಾರೆ.
ಓಕೆ.
ಐದು ಕೋಟಿಯವರೆಗೆ ಹಣ ಹೋಗೋದು. ಏನು ಅವರ ಯೋಜನೆ? ಒಬ್ಬ ಅಧ್ಯಕ್ಷ ಬೆಳಿಗ್ಗೆ ಎದ್ದು ಈ ಚರಂಡಿ ಆಗ್ಬೇಕು ಅಂದ್ರೆ ಮಾಡಿ ಅಂತ ಅಧಿಕಾರ ಕೊಡುವಂತ ಅಧಿಕಾರ ಕೊಟ್ಟಿದ್ರು. ಒಂದು ಊರಿಗೆ ದಾರಿ, ಕಾಂಕ್ರೀಟ್ ರಸ್ತೆ, ಅವೆಲ್ಲನೂ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಎಲ್ಲರೂ ಮಾಡ್ಕೊಂಡಿದ್ದಾರೆ. ನರೇಗಾವನ್ನು ಉಪಯೋಗಿಸ್ಕೊಂಡು ಸಾವಿರಾರು ಕೋಟಿ ಕಾಮಗಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಇಂಥ ಕಾಮಗಾರಿಗಳನ್ನ ಮಾಡ್ಕೊಂಡು ಇವತ್ತು ನೀವು ಈ ಅದನ್ನ ವಿರೋಧ ಮಾಡ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಯಾಕೆ ವಿರೋಧ ಮಾಡ್ತೀರಿ? ಇಂಥ ಒಂದು ಕಾನೂನು ಮತ್ತೆ ಬರ್ಲಿಕ್ಕೆ ಸಾಧ್ಯವಾ? ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಸನ್ಮಾನ್ಯ ಅಧ್ಯಕ್ಷರೇ ನಾನು ಹೇಳಿ, ಇವತ್ತು ಮುಂದೆ ಈ ಒಂದು ಯಾವ ಇವತ್ತು ತಂದಿರ್ತಕ್ಕಂಥ ಕಾನೂನಿನಲ್ಲಿ ನಲವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಹಣವನ್ನ ನಲವತ್ತು ಪರ್ಸೆಂಟ್ ಹಣವನ್ನ ನಾವು ಕೊಡಬೇಕು.
ಇಲ್ಲ, ಚಾಲು ಮಾಡತ್ತಾರ. ಮೈಕ್. ಅವ ಪ್ರಿಯಾಂಕ ಎಲ್ಲಾರ್ಗು ಅಡ್ಡಾಡಿ ಏನೋ ಹೇಳ್ತಾ ಇದ್ದಾನ. ಏನೋ ಎಲ್ಲಾರ್ಗು ಹೋಗಿ ಮಾತಾಡ್ತಾ ಇದ್ದಾನ ಅವ ಪ್ರಿಯಾಂಕ.
ಅರವತ್ತು ಪರ್ಸೆಂಟ್ ಅವ್ರದ್ದು ಮಾಡಿದ್ದಾರೆ. ನಲವತ್ತು ಪರ್ಸೆಂಟ್ ಅನ್ನ ಕರ್ನಾಟಕ ರಾಜ್ಯಕ್ಕೆ ಹೊರೆ ಆಗ್ತಾ ಇದೆ.
ಅವ ಅನ್ಪಾರ್ಲಿಮೆಂಟ್ರಿ ವರ್ಡ್ ಯೂಸ್ ಮಾಡಿದಾನೆ ನಾಯಿಗಳಂತೇಳಿ.
ಕರ್ನಾಟಕ ರಾಜ್ಯದ ಯಾಕೆ ನಿಮ್ಮ ಹತ್ರ ದುಡ್ಡಿಲ್ವಾ? ನಿಮ್ಮ ಹತ್ರ ದುಡ್ಡಿಲ್ವೇನ್ರಿ? ಯಾಕ್ರಿ ರಾಜ್ಯದಲ್ಲಿ sponsor schemes, central sponsor scheme ಒಂದಾರ ಸಕ್ಸಸ್ ಮಾಡಿದಿರೇನ್ರಿ? ಒಂದಾರ ಮಾಡಿದಿರೇನ್ರಿ?
ಅಲ್ಲ, ಅದ್ರದ್ದು ಒಂದು ಇವ್ರದ್ದು ವಿ ಬಿ ಜಿ ರಾಮ್ಜಿದು ಸಿ ಎಂ ಅವ್ರು ಮಾತಾಡಿದ್ರಲ್ಲ, ಗ್ರಾಮ ಪಂಚಾಯತಿ ತೀರ್ಮಾನ ಆಗ್ತೈತಿ ಇವರೆಲ್ಲ.
ಎಲ್ಲ ಕರ್ನಾಟಕ ರಾಜ್ಯದಿಂದ ಕೆಲಸ ಮಾಡಿಸ್ತೀರಿ, ಫಿಫ್ಟಿ ಫಿಫ್ಟಿ ಶೇರಿಂಗ್ ಅಂತ ದುಡ್ಡೇ ಕೊಡೋದಿಲ್ಲ. ಇವತ್ತು ಎಷ್ಟು ಸಾವಿರ ಕೋಟಿ ಹಣವನ್ನ ನಿಮಗೆ ರಾಜ್ಯ ಸರ್ಕಾರ ಕೊಡಬೇಕು. ನೀವು ಯಾಕೆ ಈ ಭಿನ್ನಾಭಿಪ್ರಾಯ ಮಾಡ್ತೀರಿ? ಆದ್ರಿಂದ ಈ ನಲವತ್ತು ಅರವತ್ತು ಅನುಪಾತ ಏನಿದೆ ಯಾತಕ್ ಬೇಕು? ಆಮೇಲೆ ಡೆಲ್ಲಿಯಿಂದ ಕಳಿಸ್ತಾರಂತೆ ಗ್ರಾಮ ಪಂಚಾಯತಿ ಆ ಹೆಂಗ್ ನಡಿಬೇಕು ಅಂತ ಯೋಜನೆಗಳನ್ನ. ನಾಚಿಕೆ ಆಗಲ್ಲ ನಿಮ್ಗೆ? ಹಳ್ಳಿಯಿಂದ ಡೆಲ್ಲಿಗೆ ಹೋಗ್ಬೇಕು, ಡೆಲ್ಲಿಯಿಂದ ಅಲ್ಲ ಬರೋದು ಕಾನೂನು ಯೋಜನೆಗಳು. ಹಳ್ಳಿಯಿಂದ ಯೋಜನೆಗಳು ಡೆಲ್ಲಿಗೆ ಹೋಗ್ಬೇಕು, ಡೆಲ್ಲಿಯಿಂದ ಅಲ್ಲ ಯೋಜನೆಗಳು ಬರೋದು. ನಾಚಿಕೆ ಆಗ್ಬೇಕು. ಡೆಲ್ಲಿಯಿಂದ ಅಲ್ಲ ರೀ ಯೋಜನೆಗಳು ಬರೋದು. ಆ ಗ್ರಾಮದಲ್ಲಿ ಏನು ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಇದು ಮಾಡಬೇಕು. ಇವತ್ತು ರೈತ ಈ ಡೈರಿ ಶೆಡ್ಗಳನ್ನ ಕಟ್ಕೊಂಡು ಡೈರಿ ಶೆಡ್ಗಳನ್ನ ಕಟ್ಕೊಂಡು ಹೈನುಗಾರಿಕೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮನೆ ಮಾತಾಗಿದೆ. ಇವತ್ತು ರೈತ ಬದುಕಿರ್ತಕ್ಕಂಥದ್ದೇ ಹೈನುಗಾರಿಕೆಯಿಂದ. ಆ ಹೈನುಗಾರಿಕೆಯ ಕೊಟ್ಟಿಗೆ ಮನೆಗಳನ್ನ, ಶೆಡ್ಗಳನ್ನ ಕಟ್ಕೊಂಡು ಶೆಡ್ಗಳನ್ನ ಕಟ್ಕೊಂಡು ನಾಲ್ ಎರಡು ಹೊಸ ಸಾಕ್ತಾ ಇದ್ದಾನೆ, ಇವತ್ತು ಐದು ಹೊಸ ಹತ್ತು ಹಸಿಗೆ ಬಂದಿದ್ದಾನೆ. ಅದರಿಂದ ಎಷ್ಟು ಹಾಲು ಕರಿತಾನೆ, ಸ್ವಾವಲಂಬಿ ಆಗಿದ್ದಾನೆ, ಕಾರ್ನಲ್ಲಿ ತಿರುಗ್ತಾ ಇದ್ದಾನೆ. ಇದಕ್ಕೆ ಸಂತೋಷ ಪಡೋದ್ ಬಿಟ್ಟು ನೀವು ಸಂತೋಷ ಪಡ್ಬೇಕ್ರಿ. ಇವತ್ತು ತನ್ನ ಹೊಲದ ಬದನ ತಾನು ಹಾಕೊಂಡು, ತನ್ನ ಹೊಲದ ಬದವನ್ನ ತಾನು ಮಾಡ್ಕೊಂಡು, ಇಡೀ ಗ್ರಾಮಗಳನ್ನ ಸ್ವಚ್ಛ ಮಾಡ್ಕೊಂಡು, ಗ್ರಾಮಕ್ಕೆ ಕಾಂಕ್ರೀಟ್ ಅನ್ನ, ಪ್ರತಿಯೊಂದು ಸವಲತ್ತನ್ನ, ಶೌಚಾಲಯಗಳನ್ನ.
ಭ್ರಷ್ಟಾಚಾರ
ಕಟ್ಕೊಂಡು ಅಂಗನವಾಡಿಗಳನ್ನ ಕಟ್ಕೊಂಡು ಇವತ್ತು ಆ ಇದರಿಂದ ಎಷ್ಟು ಮಟ್ಟಿಗೆ ಹೆಸರಾಗಿತ್ತು ಆ ಗ್ರಾಮ ಸ್ವರಾಜ್ಯವನ್ನ ತೆಗೆದಂತ ಭ್ರಷ್ಟರು,
ಶಿವಲಿಂಗೇಗೌಡರಿಗೆ ಇಲ್ಲಿ ಮಾತಾಡಿ ಓದ್ತತೆ, ಅವ್ನು ಕೇಳಿಸ್ತತೆ. ಇಲ್ಲಿ ಮಾತಾಡ, ಕೇಳಿಸ್ತತೆ, ಅವನ್ ಕೇಳಿಸ್ತತೆ ನೀಟಾಗಿ. ಸಾಕು ಶಿವಲಿಂಗೇಗೌಡ್ರ, ನಿಲ್ಸರ್ರಿ.
Shivalinge Gowda ಸಾಕು, ನಿಲ್ಸಿ,
ಆ ಗ್ರಾಮ ಸ್ವರಾಜ್ಯವನ್ನ ತೆಗೆದಂತ ಭ್ರಷ್ಟರು ಯಾರಾದ್ರೂ ಈ ದೇಶದಲ್ಲಿದ್ರೆ ಅವರು ಬಿಜೆಪಿಯವರು.
ನಿಲ್ಲಿಸ್ರಿ, ಸಾಕು
ಇವತ್ತು ನಾನು ಕಡಾ ಖಂಡಿತವಾಗಿ ಹೇಳ್ತೇನೆ, ಆ ಶಾಪ ಹಳ್ಳಿ ಗ್ರಾಮದ ಆ ಗ್ರಾಮಸ್ಥರ
ಸಾಕು, ನಿಲ್ಸಿ ಗೌಡ್ರೆ.
ಹೌದು, ದೇವೇಗೌಡರಿಗೆ ಕಿವಿ ಹಾಕಿದ್ದು.
ಶಾಪ, ಹಳ್ಳಿ ನಾಡಿನ ಶಾಪ ನಿಮಗೆ ತಟ್ಟುತ್ತೆ.
ಬಡವರ ಶಾಪ ಕಾಂಗ್ರೆಸ್ಗೆ,
ಒಂದು ದಿವಸ ತಟ್ಟೆ ತಟ್ಟುತ್ತೆ ನಿಮಗೆ. ಯಾವ ಇದನ್ನ ಯಾವ ಯಾವ ದೃಷ್ಟಿನಲ್ಲಿ ಹಾಳು ಮಾಡಿದಿರೋ, ಈ ದೇಶವನ್ನ ಹಾಳು ಮಾಡಕ್ ಹೊಂಟಿದಿರೋ, ಗ್ರಾಮ ಸ್ವರಾಜ್ಯವನ್ನ ಮಹಾತ್ಮ ಗಾಂಧೀಜಿ ಹೇಳ್ತಾ ಇದ್ದಿದ್ದು ಆ ದಕ್ಷಿಣ ಆಫ್ರಿಕಾದಲ್ಲಿ ಹೇಳಿದ್ರು, ನನ್ನ ನಾಡು ಹಳ್ಳಿಯ ನಾಡು, ನನ್ನ ನಾಡು ರೈತರ ಬೀಡು, ಆ ಬೀಡು ಹಳ್ಳಿಯ ನಾಡು ಸ್ವರಾಜ್ಯ ಆಗ್ಬೇಕು,
ಬಡವರ ಶಾಪ ಕಾಂಗ್ರೆಸ್ಗೆ, ಬಡವರ ಶಾಪ ಕಾಂಗ್ರೆಸ್ಗೆ. ಲೂಟಿ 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 ಲೂಟಿ
ಕೋಟಿ ಕೋಟಿ
ಅದಕ್ಕೋಸ್ಕರ ನನ್ನ ತ್ಯಾಗ ಅಂತ ಹೇಳಿ ಹೇಳಿದ್ರು.
ಲೂಟಿ ಲೂಟಿ
ಕೋಟಿ ಕೋಟಿ
ಹೋದಲ್ಲೆಲ್ಲ ಹೋದಲ್ಲೆಲ್ಲ ಹೇಳ್ತಾ ಇದ್ರು.
ಲೂಟಿ ಲೂಟಿ.
ಕೋಟಿ ಕೋಟಿ.
ಆ ನಾಡಿನ ಸ್ವರಾಜ್ಯವನ್ನ ಮಾಡ್ಲಿಕ್ಕೋಸ್ಕರ ಇಂಥ ಒಂದು ಕಾನೂನನ್ನ ತಂದ್ರೆ ನಿಮ್ಮ ಯೋಗ್ಯತೆಗೆ ನೀವು ಇದನ್ನ ಬದಲಾವಣೆ ಮಾಡಿ ಮತ್ತೆ ಅದನ್ನ ಪ್ರತಿಭಟನೆ ಮಾಡ್ಕೊಳಕ್ ಬಂದಿದ್ದೀರಾ ನೀವಿಲ್ಲಿ.
ಭ್ರಷ್ಟಾಚಾರ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟಾಚಾರದ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟಾಚಾರದ ಪಿತಾಮಹ ಕಾಂಗ್ರೆಸ್ ಸರ್ಕಾರಕ್ಕೆ.
ನಾಚಿಕೆ ಆಗ್ಬೇಕಲ್ವಾ ನಿಮ್ಗೆ?
ಭಾರತ್ ಮಾತಾ ಕಿ ವಂದೇ.
ಏನು ಈ ಇಲ್ಲಿ ಒಂದಷ್ಟು ಜನ ಆರ್ ಎಸ್ ಎಸ್ ನರಿದ್ದಾರೆ, ಕೂಗ್ತಾರೆ ಅವರು, ಅವ್ರದ್ದು ಅದೇ ಬಂಡವಾಳ, ಕೂಗದೇ ಬಂಡವಾಳ ಆರ್
ಕೋ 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 ಆರ್ ಎಸ್ ಎಸ್ ಹೋದ
ಲೂಟಿ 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 ಲೂಟಿ.
ಎಸ್ ಎಸ್ ನವರು. ಕೂಗದು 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 ಕೂಗದು, ಜಿಂದಾಬಾದ್ ಜಿಂದಾಬಾದ್ ಅಂತ. ಅದೇ ನಿಮ್ದು ಆರ್ ಎಸ್ ಎಸ್ ನವ್ರದ್ದು.
ಎಲ್ಲರೂ ಕೂಗಲ್ಲ ಕಣ್ರಿ, ಅದೇ ಸಮಸ್ಯೆ.
ಇನ್ನೇನೈತೆ, ಇನ್ನೇನ್ರಿ ಐತೆ?
ಕೋ ಕೂಗಪ್ಪ.
ಸ್ವಲ್ಪ ಗೌರವ ಆತ್ಮಸಾಕ್ಷಿಯಿಂದ ಇರೋದನ್ನ ಆ, ಕತ್ಕೊಳ್ಳಿ.
ಕೂಗಿ Shivalinge Gowda ಕೂಗಿ
ಇದು
ಏಯ್,
ಕೂಗ್ರಿ.
ಈ ಭಾರತ ದೇಶ ಜನಸಂಪತ್ತಿನಿಂದ ಏರಳವಾದಂತ ದೇಶ. ಆ ಭಗವಂತ ಕೊಟ್ಟಿರ್ತಕ್ಕಂಥದ್ದು
ಈ ಕಡೆ ಬರಕ್ಕೆ,
ಕೂಗಿ, ನಾನು ನಿಂತ್ಕೊಂಡು ನಾನು ಕೂಗ್ತೇನೆ.
ಜನಸಂಪತ್ತು. ಆ ಜನಸಂಪತ್ತಿಗೆ ನಾವು ಕೆಲಸ ಕೊಡ್ಬೇಕು ಅಂತಕ್ಕಂಥ
ಈ ಕಡೆ ಬರ್ರಿ, ಈ ಕಡೆ ಬಾಪ್ಪ.
ದೇವೇಗೌಡರಿಗೆ ಧೋಕಾ ಮಾಡಿದ
ಹೋರಾಟವನ್ನ ಮಾಡಿ
ಮುನ್ರಾಜು
ಶಿವಲಿಂಗೇಗೌಡರಿಗೆ,
ಮನಮೋಹನ್ ಸಿಂಗ್ ಹಳ್ಳಿಗೆ ಆಡಳಿತ ತಂದ್ರೆ,
ಧಿಕ್ಕಾರ ಧಿಕ್ಕಾರ
ದೇವೇಗೌಡರಿಗೆ ಧೋಕಾ ಮಾಡಿದ ಶಿವಲಿಂಗೇಗೌಡರಿಗೆ,
ಇಲ್ಲ ನೀವು ಮತ್ತೆ ಡೆಲ್ಲಿ ತಗೊಂಡು ಹೋಗ್ತಾ ಇದ್ದೀರಲ್ಲ, ಬಲ್ಲಿ ಹಳ್ಳಿ ಕಡಿಕೆ,
ಧಿಕ್ಕಾರ ಧಿಕ್ಕಾರ.
ಬಾರ,
ಬಲ್ರಿ ಹಳ್ಳಿ ಕಡಿಕೆ,
ಈ ಕಡೆ ಬಾ.
ಬೆನ್ನಿಗೆ ಚೂರು
ಬಲ್ಲಿ ಹಳ್ಳಿ ಕಡಿಕೆ
ಕೂಗಪ್ಪ.
ಶಾಸಕ ಟಿಕೆಟ್ ಕೊಟ್ಟು
ತೋರಿಸ್ತೀವಿ.
ದೇವೇಗೌಡರಿಗೆ ತೋಕ ಮಾಡಿದ
ಹಳ್ಳಿಯಿಂದ ಮತ್ತೆ ಡೆಲ್ಲಿ ತಗೊಂಡು
ಶಾಸಕ ಮಾಡಿದ
ಶಿವಲಿಂಗೇಗೌಡರಿಗೆ
ಹೋಗ್ತಾ ಇದ್ದೀರಲ್ರಿ ಆಡಳಿತವ,
ದೇವೇಗೌಡರಿಗೆ ಧೋಕಾ ಮಾಡಿದ ಶಿವಲಿಂಗ,
ಧಿಕ್ಕಾರ ಧಿಕ್ಕಾರ
ಡೆಲ್ಲಿಯಿಂದ ತರಕ್ ಹೊಂಟಿದ್ದೀರ ನೀವು.
ಕುಮಾರಸ್ವಾಮಿ.
ಕುಮಾರಸ್ವಾಮಿಗೆ ವಿಷ ಹಾಕಿದ ಶಿವಲಿಂಗೇಗೌಡರಿಗೆ,
ಒಬ್ಬೊಬ್ರೇ ಅಲ್ಲಿ ಹೋದ್ರೆ ಕೂಗೋರ್ ಕಡಿಮೆ ಆಗ್ತಾರೆ.
ಧಿಕ್ಕಾರ ಧಿಕ್ಕಾರ
ನಾಚಿಕೆ ಆಗ್ಬೇಕು ನಿಮ್ಗೆ. ಆ
ಕುಮಾರಸ್ವಾಮಿಗೆ ವಿಷ
ಏ, ಅವನ್
ಈ ರೀತಿ
ಹಾಕಿದ ಶಿವಲಿಂಗೇಗೌಡರಿಗೆ.
ಮಾತಾಡ್ಕೊಂಡು ಕೂತವ್ ನೋಡು, ಅವ್ನು ಹೇಳು ಅವನಿಗೆ.
ಈ ಹಳ್ಳಿ ಹಳ್ಳಿಗಳ ಈ ಸಂಪತ್ತನ್ನ,
ಧಿಕ್ಕಾರ ಧಿಕ್ಕಾರ.
ಹಾ, ಅದು ಹೇಳು ಅವನಿಗೆ.
ಈ ಜನ ಸಂಪತ್ತನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿ
ಕೊಬ್ಬರಿ ಬೆಳೆಗಾರರಿಗೆ ಮೋಸ ಮಾಡಿದ ಶಿವಲಿಂಗೇಗೌಡರಿಗೆ
ಏ ಬಾ,
ಆ ಭಗವಂತನ ಮೇಲೆ.
ಧಿಕ್ಕಾರ ಧಿಕ್ಕಾರ.
ಆ ಭಗವಂತ ಕೊಟ್ಟಿರ್ತಕ್ಕಂಥ ಆ ಮನಮೋಹನ್ ಸಿಂಗ್ ರವರು
ತೀರ್ಮಾನ ಮಾಡೋರ್ ಬಾಪ.
ಕೊಡಲೇಬೇಕು ಕೊಡಲೇಬೇಕು
ಅವತ್ತು ತೆಗೆದುಕೊಂಡಂತ ನಿರ್ಧಾರ ಈ ಹಳ್ಳಿಯ ಸಂಪತ್ತನ್ನ ಎಷ್ಟು ಭವಿಷ್ಯವನ್ನ ಉದ್ಧಾರ ಮಾಡಿದೆ ಅಂತಕ್ಕಂಥದ್ದನ್ನ ನೀವು ತಿಳ್ಕೋಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಯಾವ
ಕೊಡಲೇಬೇಕು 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 ಕೊಡಲೇಬೇಕು.
ಗ್ರಾಮ ಸಭೆ ನಡೆಯೋದು, ವಾರ್ಡ್ ಸಭೆ ನಡೆಯೋದು, ಆ ಗ್ರಾಮ ಸಭೆನಲ್ಲಿ, ಆ ವಾರ್ಡ್ ಸಭೆನಲ್ಲಿ ಗ್ರಾಮಸ್ಥರೆಲ್ಲ ಇದೇ ತರ ವಿಧಾನಸೌಧದಂಗೆ ಸೇರ್ತಾರೆ.
ಏನ್ ಮಾನ ಮರ್ಯಾದೆ ಏನ್ ಐತಿಲ್ಲ ನಿಮ್ಗೆ? ನನ್ನ ಹೆಸರು ಯಾಕೆ ತೋತೀರಿ ಇಂಡಿವಿಜುವಲ್?
ಅಲ್ಲಿ ಬಂದು ಕೂತ್ಕೊಂಡು ನನ್ನ ಊರಿಗಿಂತದಾಗ್ಬೇಕು ಅಂದ್ರೆ ಅಲ್ಲೇ ಮಂಜೂರಾತಿ ಕೊಡ್ತಕ್ಕಂಥ ಕಾನೂನನ್ನ ಜಾರಿ ತಂದಂತ ಮನಮೋಹನ್ ಸಿಂಗ್ ರವರಿಗೆ ನೀವು ಇವತ್ತು ಅಪಚಾರ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದನ್ನ ಎಷ್ಟೇ ಏನು ವಿರೋಧ ಮಾಡಿ ಎಷ್ಟರ ಮಟ್ಟಿಗೆ ಈ ವ್ಯವಸ್ಥೆಯನ್ನ ಹಾಳು ಮಾಡ್ತಕ್ಕಂಥ ರೀತಿನಲ್ಲಿ ನೀವು ಕೂಗಿ ಕೂಗಿ ನನ್ನೇ ನಾವು ಮಾಡಕ್ ಸಾಧ್ಯ ಇಲ್ಲ ನೀವು. ಈಗ ಗ್ರಾಮಗಳಲ್ಲಿ ಸಣ್ಣ ಸಣ್ಣ ಕಾಮಗಾರಿಗಳನ್ನು ತೆಗೆದುಕೊಂಡು ಗ್ರಾಮ ಸ್ವರಾಜ್ಯ
ಇದು ರೆಕಾರ್ಡ್ಗೆ ಹೋಗಲ್ಲ, ಏನ್ ಮಾತಾಡಿದ್ರು ರೆಕಾರ್ಡ್ಗೆ ಹೋಗಲ್ಲ. ಏನು
ಮಾನ್ಯ ಅಧ್ಯಕ್ಷರೇ, ಹಿಂಗೆ ಕಿವಿಗೆ ಹಾಕೊಂಡ್ ಕುಂತು ಸದನ ಸರಿ ಇಲ್ಲ ನಡ್ಸ್ಕೊಂತ ಕುಂತ್ರೆ ಏನು?
ಆಗಿದೆ. ಬರ್ಲಿ ಯಾವ್ದಾರು ಊರಿಗೆ ಬೇಕಾದ್ರೆ ಚೆಕಿಂಗಿಗೆ. ಆ ಆ ಕಾಮಗಾರಿಗಳಿಗೆ ಆ
ಬೆಕ್ಕ ಕಣ್ಣು ಮುಚ್ಚಿ ಹಾಲು ಕುಡ್ದಂಗಿದು
ಮೊದಲು ನಿಮ್ಮವ್ರಿಗೆ ಹೇಳ್ರಿ.
ಕಾಮಗಾರಿಗಳಿಗೆ ನಡೀತಾ ಇದೆ.
ಏನ ಈ ಟೈಪ್ ಹಿಂಗ್ ಮಾಡಿದ್ರೆ ಹೆಂಗ?
ಆ ಇವತ್ತು ನೀವು ದೊಡ್ಡ ದೊಡ್ಡ ಕಾಮಗಾರಿಗಳನ್ನ ತಗತಾಡ್ಕೊಂಡಿದ್ದೀರಿ.
ಆರ್ಡರ್ ಮಾಡಕ್ ಹೋಗ್ಮರ್ರಿ, ಅವ್ರಿಗೆ ಮುಖ್ಯಮಂತ್ರಿಗಳಿಗೆ ಹೇಳಿ ರಾಜೀನಾಮೆ ಕೊಡಿಸಿ ಅಂತೇಳಿ.
ಆ ದೊಡ್ಡ ದೊಡ್ಡ ಕಾಮಗಾರಿಗಳಿಂದ ಗ್ರಾಮ ಸ್ವರಾಜ್ಯ ಆಗ್ಲಿಕ್ಕೆ ಸಾಧ್ಯನಾ?
ಇಷ್ಟು ದೊಡ್ಡ ಭ್ರಷ್ಟಾಚಾರ ಆಗಿದೆ
ಬೆಲ್ಲ ಸಾಹೇಬ್ರೆ,
ಎಲ್ಲಿ
ಅಲ್ಲ, ಅವ್ರ ಮಾತು
ನಿಮ್ಮವ್ರಿಗೆ ಹೇಳ್ರಿ,
ಭ್ರಷ್ಟಾಚಾರ?
ತಗೊಂಡು ಏನ್ ಮಾಡೋದೈತಿ?
ಸರಿಯಾಗಿ ಸದನ ಕುತ್ಕೊಂತೇಳಿ.
ಸೋಷಿಯಲ್ ಆಡಿಟ್ ತಗೊಳ್ಳಿ. ಸೋಷಿಯಲ್ ಆಡಿಟ್ ಬಗ್ಗೆ ಬರ್ತೀನಿ ಮುಂದೆ.
ರಾಜೀನಾಮೆ ಕೊಡಿಸ್ರಿ. ನೀವು ಆಗುವಂದ್ರೆ ಎಕ್ಸೈಸ್ ಮಿನಿಸ್ಟರ್, ನಮಗೇನ್ ತೊಂದರೆ ಇಲ್ಲ.
ಆ ಇವತ್ತು ದೊಡ್ಡ
ನಿನ್ನೆ ಲೋಕಸಭೆಯಲ್ಲಿ
ಓದ್ರಿ, ನಾ
ದೊಡ್ಡ
ಎಂಟು ಮಂದಿ ಸಸ್ಪೆಂಡ್ ಮಾಡ್ಲಿಲ್ವಾ?
ಹೇಳಿದ್ದು
ಕಾಮಗಾರಿಗಳನ್ನ ತೆಗೆದುಕೊಂಡು
ಮಾನ್ಯ ಅಧ್ಯಕ್ಷರೇ,
ಓದ್ತವ್ರ ಅದು ಅಲ್ಲೂ ಅವ್ನ ಬಿಟ್ಟದ ಅವನ್ನ ಕಿವಿಗೆ ಹಾಕೊಂಡ
ಕೃಷಿ ಅಭಿವೃದ್ಧಿಗೆ ಎಷ್ಟು ಸಹಾಯಕ ಇದೆ ಅಂತ ಗೊತ್ತಿದ್ದಿದ್ರೆ ಇವರೆಲ್ಲ ಈ ಧರಣಿ
ಅಬಕಾರಿ ಇಲಾಖೆಯಲ್ಲಿ ನಡೆದಿರುವ ಅಕ್ರಮಗಳ ಬಗ್ಗೆ
ರಾಜಕೀಯ
ಮಾಡಕ್ ಬರ್ತಿರ್ಲಿಲ್ಲ.
ನೀವು ಬೆಳಕು ಚೆಲ್ಲುವಂತ ಕೆಲಸಕ್ಕೆ ನಮಗೆ ಸಹಾಯ ಮಾಡಬೇಕು.
ಇದನ್ನ ಕೊಟ್ಟ ಕೋನಗೌಡ್ರಿ ಕೋನರೆಡ್ಡಿ ಅವರಿಗೆ.
ಕೃಷಿ ಕೃಷಿ ಎಷ್ಟು ಸಹಾಯ ಆಗಿದೆ.
ಅದನ್ನ ಬಿಟ್ಟು ಕೆಲವು ಒಂದ್ರ ಸೈಡು ಕಾಂಗ್ರೆಸ್ನವ್ರ ಪರವಾಗಿ ನೀವು ಇದ್ದಂಗ ಮಾಡಬೇಡ್ರಿ ದಯಮಾಡಿ.
ತೆಂಗನ್ನ ಬೆಳೆಸ್ತಕ್ಕಂಥದ್ದು, ಅಡಿಕೆಯನ್ನು ಬೆಳೆಸ್ತಕ್ಕಂಥದ್ದು, ಪ್ರತಿಯೊಂದು ಬೆಳೆಗೆ
ಅದು ಸರಿಯಲ್ಲ, ನಿಮ್ಮ ಪೀಠಕ್ಕೆ ಸರಿಯಲ್ಲ, ನಿಮಗ
ವಾಸಣ
ಉತ್ತೇಜನಕವಾದಂತ ಎಲ್ಲ ವ್ಯವಸ್ಥೆಯನ್ನ
ವೈಯಕ್ತಿಕವಾಗಿ ಶೋಭೆ ತರುವಂತದಲ್ಲ.
ಇದು ಸಹಿ ಮಾಡ್ಕೊಡ್ರಿ.
ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದೆ.
ನೀವು ಒಂದು ಒಳ್ಳೆ ಬ್ಯಾಲೆನ್ಸ್ಡ್ ಒಳ್ಳೆ
ಇಂಥ
ಎಮ್ ಎಲ್ ಎಗಳ
ಸ್ಪೀಕರ್ ಅಂತ ಹೆಸರು ಮಾಡಿರಿ.
ರೀತಿಯಲ್ಲಿ ನಡೀತಾ ಇದ್ದಂತ ಈ ಒಂದು
ಅಧ್ಯಕ್ಷತೆ ಇರ್ಬೇಕು ಅನ್ನೋದಕ್ಕೆ
ಈ ರೀತಿ ಮಾಡಬೇಡ್ರಿ,
ರೈತರ ಸಂಪತ್ತನ್ನ ಹಾಳು ಮಾಡಕ್ ಕೊಟ್ಟಿದ್ದೀರಾ,
ಯಾರು
ಒಳ್ಳೇದಲ್ಲ. ನಿಮ್ಮ ವೈಯಕ್ತಿಕ ಹೆಸರಿಗೆ ಘಾತಿ
ಹಾಳು ಮಾಡ್ಕೊಟ್ಟಿದ್ದೀರಾ.
ನಿನ್ನ ಹೆಸರು ಬರಿ.
ಮಾಡ್ಕೋಬೇಡ್ರಿ ತಿಮ್ಮಾಪುರ ಸಂಬಂಧ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಕೃಷಿ ಹೊಂಡಗಳು ಕೃಷಿ ಹೊಂಡಗಳು ಆ ರೈತನ ಹೊಲದಲ್ಲಿ ಹೊಂಡವನ್ನು ತೋಡ್ಕೊಂಡು ಅದರಿಂದ ಬೆಳೆ ಬೆಳೀತಕ್ಕಂಥ ಕಾನೂ ಕಾನೂನನ್ನು ಇವತ್ತು ಈ ರಾಜ್ಯದಲ್ಲಿದೆ.
ನಿಮಗ ಸದನದಲ್ಲಿ ಮುಂದೆ ಹೆಂಗ ಈಗ ಬಾಳಿಗಾವ್ರನ್ನ ನೆನಪು ನೆನಪಿಸ್ತೇವೆ, ಆ ಟೈಪ್ ನಿಮ್ನ ನೆನಸು ನೆನಪಿಸ್ಕೋ ಹಂಗ ನೀವು ಸದನ ನಡೆಸ್ರಿ. ಎಸ್ ಎಂ ಬಾಳಿಗಾವ್ರನ್ನ ಹೆಂಗ ನೆನೆಸ್ತಾರ ಹಂಗ ನಿಮ್ಮ ಹೆಸರು ಬರುವಂಗ ಅಲ್ಲಿ ಮುಂದ ನೀವು ಸದನದಲ್ಲಿ ಬ್ಯಾಲೆನ್ಸ್ ಆಗಿ ನಡೆಸ್ರಿ.
ಇಂಥ ಇಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ನೀವು ಆ ರೈತರನ್ನ ಬಾಳಿದು
ಈ ರೀತಿ ಒಂದ್ ಸೈಡ್ ಆಗಿ ಇದು ಮಾಡಬೇಡ್ರಿ.
ಇದೆಯಾ Shivalinge Gowda ಬಾರ್ಗಳು
ಹಾಳು ಮಾಡ್ತಕ್ಕಂಥ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಲ್ಲ.
ಶಿವಲಿಂಗೇಗೌಡ್ರದ್ದು ಮುಗಿಸ್ರಿ, ಅವ್ರದ್ದು ಗೊಳ್ಳು ಕುಟ್ಟೋ ಕೆಲಸ ಹೆಂಗ ನಡೀತಾ ಇರ್ತೈತಿ.
ಆಡಳಿತ ವ್ಯವಸ್ಥೆ ನಿಮಗೆ ಇದ್ದಿದ್ರೆ ಅಲ್ಲಿ ಮಾತಾಡ್ತಿರ್ಲಿಲ್ಲ. ನೀನ್ ಕುತ್ಕೋಬೇಕಾದ ಧರಣಿ ಒಳಗೆ ನೀನ್ ಅಲ್ಲಿ ಮಾತಾಡ್ತಾ ಇದೀಯ. ರೇ ಅಧ್ಯಕ್ಷರೇ, ಮೈಕ್ ಕಿತ್ತಾಕ್ರಿ, ಮರ್ಯಾದೆ ಇಲ್ವೇನ್ರಿ ಅವ್ರಿಗೆ?
ಆ ಯು ಬಿ ಬಣಕಾರ್ ಅವ್ರು ಹೇಗಿದ್ರು, ಎಸ್ ಎಂ ಬಾಳಿಗ ಅವ್ರು ಹೇಗಿದ್ರು, ಆ ಮಾರ್ಗದಲ್ಲಿ ನೀವು ಕೂಡ ಹೋಗ್ರಿ.
ನಾನ್ ಮಾತಾಡುವಾಗ ಅವ್ರು ಮಾತಾಡಕ್ ಯಾಕ್ರಿ ಬಿಡ್ತೀರಾ? ಏ ಇದೆ ಅಂತದ್ರಿ ಇದು, ಅವ್ನ್ ತೋದಾಕ್ರಿ, ಅವ್ನು ಮೈಕ್ ಕಿತ್ತಾಕ್ರಿ, ಅವ್ನು
ಈ ರೀತಿ ಒಂದ್ ಸೈಡ್ ಆಗ್ಬೇಡ್ರಿ.
ಮೈಕ್ ಕಿತ್ತಾಕ್ರಿ ಅವ್ರನ್ನ.
ಆ ಶಿವಲಿಂಗೇಗೌಡ್ರದ್ದು ಏನ್ ಕೇಳಿ, ಅವ್ರದ್ದೇನ್ ಕೇಳ್ತೀರಿ?
ಏ ಇದು ಸರಿಯಿಲ್ಲ, ಇದು ಅವ್ರು ಧರಣಿ ಮಾಡ್ಬೇಕಷ್ಟೇ.
ನೀವು ಕೂಡ ಮಜಾ ನೋಡ್ತಾ ಇದ್ದೀರಾ ಅವ್ರದ್ದು. ಆ ಇದು ಸರಿಯಲ್ಲ.
ಇದನ್ನ ನಾನು ಒಪ್ಪೋದಿಲ್ಲ ಅಧ್ಯಕ್ಷರೇ.
ಅವ್ರ ಹಿರಿಯರ ಬಗ್ಗೆ ಈ ರೀತಿ ನೀವು ಮಜಾ ನೋಡೋದು ಸರಿಯಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ,
ಈಗ ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಯೋಜನೆಗಳು ಸ್ಪಾನ್ಸರ್ ಅಂತ ಬರ್ತಾರೆ, ಇದಕ್ಕೆ ಫಿಫ್ಟಿ ಸಿಕ್ಸ್ಟಿಗೆ ಬಂದರೆ.
ಅಬಕಾರಿ ಇಲಾಖೆಯಲ್ಲಿ ನಡೆದಿರುವಂತಹ ಅಕ್ರಮಗಳ ಬಗ್ಗೆ ನೀವೇನ್ ನೋಡ್ತಾ ಇದ್ದೀರಾ? ಸದನ. ಅಧ್ಯಕ್ಷರಾಗಿ ನಿಮ್ದು ಕೂಡ ಜವಾಬ್ದಾರಿ ಇದೆ ರಾಜ್ಯದ ಬಗ್ಗೆ. ಇಷ್ಟು ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಆಗೈತಿ, ಅದ್ರ ಬಗ್ಗೆ ನಮ್ಮ ಮಾನ್ಯ ವಿರೋಧ ಪಕ್ಷದ ಧುರೀಣರು ಅಶೋಕ್ ಅವರು ಇಷ್ಟು ದೊಡ್ಡ ಪ್ರಮಾಣದ ಪುರಾವೆಗಳನ್ನು ಕೊಟ್ಟಿದ್ದಾರೆ, ರೆಕಾರ್ಡ್ಸ್ ಅನ್ನು ಕೊಟ್ಟಿದ್ದಾರೆ.
ಅದೇ ರೀತಿ ಎಲ್ಲಾ ಯೋಜನೆಗಳಿಗೂ ಸಿಕ್ಸ್ಟಿ ಫಾರ್ಟಿ ಕೊಡಿ ಅಂತ ಬರ್ತಾರೆ, ಇಲ್ಲ ಫಿಫ್ಟಿ ಫಿಫ್ಟಿ ಕೊಡಿ ಅಂತ ಬರ್ತಾರೆ. ಜೆ ಜೆ ಎಂಗೆ ಹೇಳಿದ್ರಿ, ಜೆ ಜೆ ಎಂಗೆ ಹೇಳಿ ಏನ್ ಮಾಡಿದ್ರಿ? ಜೆ ಜೆ ಎಂಗೆ ಏನ್ ಮಾಡಿದ್ರಿ? ಜೆ ಜೆ ಎಂನ ಆ ಮಾಡಿ ಇವತ್ತು ಮೂವತ್ತೇಳು ಸಾವಿರ ಕೋಟಿ ನಾವು ಖರ್ಚು ಮಾಡಿದೀವಿ, ನೀವು ಬರೀ ಹನ್ನೊಂದು ಸಾವಿರ ಕೋಟಿ ಕೊಟ್ಟಿದ್ದೀರಾ.
ಅದ್ರ ಬಗ್ಗೆ ನೀವೇನ್ ಮಾಡ್ತಾ ಇದ್ದೀರಿ ಕೇಳ್ರಿ. ಸರ್ಕಾರಕ್ಕ ಏನ್ ಮಾಡತ್ತೀರಿ ಅಂತೇಳಿ ಸರ್ಕಾರಕ್ಕ ಬಡಿದಿದ್ದ ಕೆಲಸ ನಿಮ್ದು
ಕೈ ನೋಡಿ.
ಆ ಈ ಬಾಕಿ ದುಡ್ಡು ಯಾರ್ರಿ ಕೊಡೋರು?
ಕೂಡ ಐತಿ.
ಆ ಸ್ಪಾನ್ಸರ್ ಸ್ಕೀಮ್ ಅಲ್ಲಿ ಪಿ ಎಂ ಎ ವೈ ಅಂತ ತಂದ್ರಿ ಮನೆಗಳಿಗೆ ಒಂದು ಮನೆ ಇಲ್ಲ.
ಬಲ್ಕೊಂಡಂತ ಸರ್ಕಾರಕ್ಕೆ ಅವಸರಿ ಮುಖ್ಯಮಂತ್ರಿಗಳಿಗೆ ಹೇಳ್ರಿ. ಆಡಿಯೋ ಫೈಲ್ಗಳನ್ನು ಕೊಟ್ಟಿದ್ದಾರೆ ಅಶೋಕ್ ಅವರು.
ಹೊಸಿ ಸ್ಕೀಮ್ ಹಾಳು ಮಾಡಿದಿರ ನೀವು. ಸೆಂಟ್ರಲ್ ಸ್ಪಾನ್ಸರ್ ಸ್ಕೀಮ್ ಒಂದ್ ಸಕ್ಸಸ್ ಆಗಿದೆಯೇನ್ರಿ?
ಒಂದಲ್ಲ ಎರಡಲ್ಲ ಮೂರು ಆಡಿಯೋ ಫೈಲ್ಗಳನ್ನು ಕೊಟ್ಟಿದ್ದಾರೆ.
ನಿಮ್ಗೆ ನಾಚಿಕೆ ಆಗ್ಬೇಕು. ಈ ರೀತಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ತಪ್ಪಬೇಕು.
ಲೋಕಾಯುಕ್ತದವರು ಆ ಪಿ ಎಸ್ ಐನ ಹಿಡಿದು ಅವನ ಅರೆಸ್ಟ್ ಮಾಡಿದಾಗ ಅವ ಮಂತ್ರಿಗಳ ಹೆಸರು ಹೇಳಿದ್ದಾನೆ, ಎಲ್ಲೆಲ್ಲಿ ಹೋಗಿದ್ದಾನೆ ಅಂತ ಹೇಳಿದಾನೆ.
ಈಗ ಟೋನಿ ರೇ ಇದೆಲ್ಲ ಜನಕ್ಕೆ ಗೊತ್ತಾಗತ್ರಿ. ಆ ಪತ್ರಿಕೆಯವ್ರು ಬರೀತಾರ ಬಿಡ್ರಿ. ನೀವ್ ಹೆಂಗ ನಾಟಕ ಮಾಡ್ತಾ ಇದ್ರ ರೀ?
ಅದರ ಬಗ್ಗೆ ಏನಾದ್ರು ಮಾಡ್ರಿ.
ನಾಚಿಕಿದ್ರೆ ಧರಣಿ ಮಾಡ್ಬೇಕು. ಆ ಕಡೆ ಯಾಕ್ರಿ ಹೋಗಿ ಮಾತಾಡ್ತೀರಾ?
ನಿಂಗಪ್ಪ ಸ್ವಂತ ಇಚ್ಛೆಯಿಂದ ಅಫಿಡವಿಟ್ ಕೊಟ್ಟಿದ್ದಾರೆ ಅವರು.
ಅದ್ಯಾಕ್ರಿ ಮಾತಾಡ್ತೀರಾ? ನಿಮಗೆ ನಾಚಿಕೆ ಆಗಲ್ವಾ ಧರಣಿ ಮಾಡಿದ್ಮೇಲೆ ಅಲ್ಲಿ ಹೋಗಿ ಮಾತಾಡಕ್ಕೆ? ನಿಮಗೆ ಮಾನ ಮರ್ಯಾದೆ ಐತಾ?
ಒಬ್ಬ ಪಿ ಎಸ್ I ಸ್ವ ಇಚ್ಛೆಯಿಂದ ಅಫಿಡವಿಟ್ ಕೊಟ್ಟಿದ್ದಾನೆ ಮಂತ್ರಿಗಳ ವಿರುದ್ಧ.
ದೇವೇಗೌಡರಿಗೆ ಮೋಸ ಮಾಡಿದ ಶಿವಲಿಂಗೇಗೌಡರಿಗೆ,
ಹಣಕಾಸು ಆಯೋಗವನ್ನ ರಚನೆ ಮಾಡ್ಕೊಂಡ್ರಿ, ಈ
ಕುಮಾರಸ್ವಾಮಿ ಅವರಿಗೆ ಮೋಸ ಮಾಡಿದ
ಲೋಕಾಯುಕ್ತದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ
ದೇಶದ
ಶಿವಲಿಂಗೇಗೌಡರಿಗೆ
ದೂರು ಮಾಡಿದ್ದಾರೆ.
ಎಲ್ಲರಿಗೆ ಸರ್ವ ನ್ಯಾಯ ಕೊಡ್ತೀವಿ ಅಂತೇಳಿ ಆ ಹಣಕಾಸು ಆಯೋಗವನ್ನ ಗಾಳಿಗೆ ತೂರಿ ಇವತ್ತು ನಿಮ್ ಇಚ್ಛೆ ಬಂದಂಗೆ ನಡ್ಕೋತಾ ಇದ್ದೀರಿ.
ಮಾನ್ಯ ಅಧ್ಯಕ್ಷರೇ, ಏನ್ ಮಾಡ್ತಾ ಇದ್ದೀರಿ ನೀವು ಅದ್ರ ಬಗ್ಗೆ? Federation of wine merchant association ದವರು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಣಕಾಸು ಆಯೋಗದಲ್ಲಿ ಕೊಡ್ತಾ ಇದ್ದೀರಿ ಸರಿಯಾಗಿ ಹಂಚಿಕೆನಾ?
ಅದರ ಅಧ್ಯಕ್ಷರು ಯಾರು?
ಈ ರಾಷ್ಟ್ರಕ್ಕೆ ಕೊಡ್ತಾ ಇದ್ದೀರಿ ಸರಿಯಾಗಿ ಹಂಚಿಕೆನಾ?
ನಮ್ಮ ಮುಖ್ಯಮಂತ್ರಿಗಳ ಆತ್ಮರು ಆತ್ಮೀಯರು ಅವರು.
ಕೊಡಲೇಬೇಕು, ಕೊಡಲೇಬೇಕು,
ಕೊಡ್ತಾ ಇದಾರ ಇವರು?
ಮುಖ್ಯಮಂತ್ರಿಗಳ ಮೊದಲಿನಂಗಿಲ್ಲ.
ಏನು
ರಾಜೀನಾಮೆ
ಮುಖ್ಯಮಂತ್ರಿಗಳು ಮೊದಲಿನ
ಯಾವುದೋ ಒಂದು
ಕೊಡಲೇಬೇಕು,
ಸಿದ್ದರಾಮಯ್ಯನವರು
ಪ್ರಚೋದನೆಯನ್ನ ಇಟ್ಕೊಂಡು
ಕೊಡಲೇಬೇಕು.
ಈಗ ಖಡಕ್ ಆಗಿ ಉಳಿದಿಲ್ಲ ಅಂತ ಹೇಳಿದಾರೆ.
ರಾಜೀನಾಮೆ ಕೊಡಲೇಬೇಕು.
ಬರೀ ಪ್ರಚೋದನೆ ಮೇಲೆ ನೀವು ಈ ರೀತಿ
ಹಾಗಾಗಿ ಈಗಾದ್ರೂ ಸಿದ್ದರಾಮಯ್ಯನವರಿಗೆ ನೀವು ಹೇಳುವಂತ ಕೆಲಸ ಮಾಡ್ರಿ
ಧಿಕ್ಕಾರ, ಧಿಕ್ಕಾರ,
ಬರೀ ಧರಣಿ ಸತ್ಯಾಗ್ರಹದಲ್ಲಿ ನೀವು ಚುನಾವಣೆ ಮಾಡ್ಕೊಂಡಿದ್ದೀರಾ.
ಮುಖ್ಯಮಂತ್ರಿಗಳಿಗೆ. ಈ
ಧಿಕ್ಕಾರ, ಧಿಕ್ಕಾರ,
ನಿಮ್ಗೆ ನಾಚಿಕೆ ಆಗ್ಬೇಕು.
ತಿಮ್ಮಾಪುರ್ ಸಂಬಂಧ ಮುಖ್ಯಮಂತ್ರಿಗಳ ಹೆಸರು ಹಾಳಾಗೈತಿ.
ಇಷ್ಟೆಲ್ಲ ಹೇಳಿ
ಆಯ್ತಮ್ಮ.
ಧಿಕ್ಕಾರ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು
ಮುಖ್ಯಮಂತ್ರಿಗಳು ಈಗಾದ್ರೂ ಕೂಡ ಎಚ್ಚೆತ್ತು ತಮ್ಮ ಇಮೇಜ್ ಅನ್ನು ಉಳಿಸ್ಕೊಳ್ಳುವಂತ ಕೆಲಸ ಮಾಡ್ಲಿ.
ದೇವೇಗೌಡರಿಗೆ ಮೋಸ.
ಆ ತಿಮ್ಮಾಪುರಿಂದ ರಾಜೀನಾಮೆ ಕೊಡ್ಲಿ.
ಹಿಂದೆ ವರ್ಷ ಎಲ್ಲ ಸಿಗ್ತಾ ಇತ್ತು, ವರ್ಷ ಎಲ್ಲ ಸಿಗ್ತಾ ಇತ್ತು.
ಅವರು ಮೊದಲಿನ ಖಡಕ್ ಸಿದ್ದರಾಮಯ್ಯ ಅಂತೇಳಿ ಬರುವಂಗಾಗ್ಲಿ, ಎಲ್ಲಾರು ಜನ ಮಾತಾಡುವಂಗಾಗ್ಲಿ.
ಇವತ್ತು ಈಗ ನೋಡಿ ಯಾಕಲ್ಲಿ ಮಾತಾಡ್ತಾವ್ರೆ ಅಂದ್ರೆ ನನ್ನ ಭಾಷಣ ಆ ಪತ್ರಿಕೆಯರಿಗೆ ಇಡೀ
ಈ ರೀತಿ federation of wine merchant association ದವ್ರು ಕೂಡ
ಯಾಕೆ ಬೆಲ್ಲ
ರಾಷ್ಟ್ರಕ್ಕೆ ಹೋಗುತ್ತೆ ಅಂತ ಹೇಳಿ ಅಲ್ಲಿ ಹೋಗಿ ನನ್ನ ಭಾಷಣಕ್ಕೆ ಡಿಸ್ಟರ್ಬೆನ್ಸ್ ಉಗಿತೀನಿ ಕ್ಯಾಕಸ್ ಮಕ್ಕೆ ಅಂತೇಳಿ ಅಲ್ಲಿ ಹೋಗಿ ಭಾಷಣ ಮಾಡ್ತಾವ್ರೆ.
ಸಿದ್ದರಾಮಯ್ಯನವರಿಗೆ ಮಾತಾಡುವಂಗ ಆಗ್ಬಾರ್ದು. ಒಂದು ವೈನ್ ಅಸೋಸಿಯೇಷನ್ ದವರು ಸಿದ್ದರಾಮಯ್ಯನವರಿಗೆ ಮಾತಾಡುವಂಗ ಆಗ್ಬಾರ್ದು, ಮುಖ್ಯಮಂತ್ರಿಗಳಿಗೆ ಮಾತಾಡುವಂಗ ಆಗ್ಬಾರ್ದು.
ಇದ ಕಲಿಯೋದಿದು, ಇದ ಮಾನ ಮರ್ಯಾದೆ ಇರೋದು ಮಾಡೋದು.
ಇವತ್ತು ತಿಮ್ಮಾಪುರ ಅವ್ರದ ರಾಜೀನಾಮೆ ತೆಗೆದುಕೊಳ್ಳೋದ್ರ ಮೂಲಕ ಮುಖ್ಯಮಂತ್ರಿಗಳು ಅವರನ್ನು ವಜಾ ಮಾಡೋದ್ರ
ಏಯ್ ನಾಚಿಕೆ ಆಗ್ಬೇಕು ನಿಮಗೆ. ಧರಣಿ ಮಾಡಕ್ ಬಲ್ರಿ, ಯಾಕ್ರಿ ಅಲ್ಲಿ ಹೋಗಿದಿರಿ ಮಾತಾಡಕ್ಕೆ?
ಬೆಲ್ಲ
ಮೂಲಕ ಮುಖ್ಯಮಂತ್ರಿಗಳು ಒಬ್ಬ ಒಳ್ಳೆ ಮುಖ್ಯಮಂತ್ರಿ ಅಂತ ಹೆಸರು ತಗೊಳ್ಳಿ, ಖಡಕ್ ಮುಖ್ಯಮಂತ್ರಿ ಅಂತ ಹೆಸರು ತಗೊಳ್ಳಿ.
ಕಾನೂನು ಏನ್ರಿ ಹೇಳುತ್ತೆ? ಆ ಯಾವ ಹೇಳುತ್ತೆ ಕಾನೂನು? ಹಿಂದೆ ಡಿಸ್ಟರ್ಬ್ ಮಾಡದ ಚರ್ಚೆ ನಾವು ಮಾಡ್ತೀವಿ.
ಇವತ್ತು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಇದ್ರು ಕೂಡ, ರೆಕಾರ್ಡ್ ಇದ್ರು ಕೂಡ ಆ ತಿಮ್ಮಾಪುರ್ನ ರಕ್ಷಣೆ ಮಾಡೋದು
ಶಿವಲಿಂಗ ಮಾತಾಡಿ.
ಅದಕ್ಕೆ ಹದಿನಾರನೇ ಹಣಕಾಸಿನ ಆಯೋಗದಲ್ಲೂ.
ಮುಖ್ಯಮಂತ್ರಿಗಳೇ ನಿಮಗೆ ಒಳ್ಳೆ ಇಮೇಜ್ ಇಲ್ಲ.
ಈ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ.
ನೀವು ಮೊದಲಿಂದಲೂ ನಾನು ಸ್ವಚ್ಛ, ನನ್ನ ಬಟ್ಟೆ ಹೆಂಗ ಸ್ವಚ್ಛ ಹಂಗ ನಾನು ಸ್ವಚ್ಛ ಅಂತ ಹೇಳ್ಕೊಂತ ಬಂದಿರಿ.
ಹದಿನಾರನೇ ಹಣಕಾಸು ಆಯೋಗದಲ್ಲೂ ಈ ರಾಜ್ಯಗಳಿಗೆ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ.
ಇವತ್ತು ನೀವು ಎರಡನೇ ಟರ್ಮ್ದಲ್ಲಿ ಈ ರೀತಿ ತಿಮ್ಮಾಪುರ್ ಸಂಬಂಧ ಹೆಸರು ಕೆಡ್ಕೋಬೇಡ್ರಿ, ಯಾರ್ದೋ ಸಂಬಂಧ ನಿಮ್ಮ ಹೆಸರು ಕೆಡಿಸ್ಕೋಬೇಡ್ರಿ ಮುಖ್ಯಮಂತ್ರಿಗಳೇ.
ನಲವತ್ತೊಂದು ಪರ್ಸೆಂಟ್ ಕೊಟ್ಟಿದ್ದೀರಿ. ಎಷ್ಟು ಪರ್ಸೆಂಟ್ ಕೊಡ್ಬೇಕಾಯ್ತ್ರಿ? ಎಷ್ಟು ಪರ್ಸೆಂಟ್ ಕೊಡ್ಬೇಕ್ರಿ ನೀವು? ನಾಚಿಕೆ ಆಗಲ್ಲ? ಈ ರೀತಿ ಕೇಂದ್ರ ಸರ್ಕಾರ ಹಿಂದೆ ಜಿ ಎಸ್ ಟಿ ತರ್ಬೇಕಾದ್ರೆ ನಾನು ಹೇಳ್ದೆ, ಇವರು ನಮ್ಮಿಂದ ಹಣ ಕಿತ್ಕೊಂಡು ಹೋಗ್ತಾರೆ, ಆಮೇಲೆ ಇವ್ರ ಹತ್ರ ಹೋಗಿ ಬೆಗ್ಗಿ ಬೇಡ್ಬೇಕಾಗತ್ತೆ, ಬೇಡ ಅಂತೇಳಿ.
ಸಂಪಾದಕೀಯದಲ್ಲಿ ಯಾವ ಸಂಪಾದಕೀಯ ನಿಮ್ಮ ಪರವಾಗಿ ಬರಿತಾ ಇತ್ತು, ಇವತ್ತ ಪ್ರಜಾವಾಣಿ ಅಂತ ಸಂಪಾದಕೀಯ ನಿಮ್ಮ ವಿರುದ್ಧ ಬರಿತಾ ಇದೆ. ಇದು ನಿಮಗೆ ಸರಿಯಲ್ಲ. ಯಾವುದೋ ಹಟ್ಟಕ್ಕೆ ಬಿದ್ದು ಮುಖ್ಯಮಂತ್ರಿಗಳ ಆ ತಿಮ್ಮಾಪುರನ ಉಳಿಸುವಂತ ಕೆಲಸ ಮಾಡಬೇಡ್ರಿ.
ಕ್ಯಾಪ್ ತುಂಬಿಕೊಡ್ತೀವಿ ಅಂದ್ರಿ, ತುಂಬಿಕೊಟ್ರೇನ್ರಿ?
ಅವ್ರ ಕಡೆ ರಾಜೀನಾಮೆ ತಗೊಳ್ರಿ.
ಇಪ್ಪತ್ತೆರಡರ ತನಕ ಕೊಟ್ಟು ನಮಗೆ ನಿಲ್ಸಿರಿ.
ಎನ್ಕ್ವೈರಿ ನಂತರ ಬರೋಬ್ಬರಿ ಇದ್ರೆ ಅವ್ರನ್ನ ವಾಪಸ್ ತಗೋರಿ.
ಇವತ್ತು ರಾಜ್ಯ ಸರ್ಕಾರಗಳು ಹಣಕಾಸಿನಲ್ಲಿ ಎಷ್ಟು ಯಾವ ರೀತಿ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತೇಳಿ ಗೊತ್ತೇನ್ರಿ ನಿಮ್ಗೆ?
ನಿಮಗ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ಐದೂರ ಎಪ್ಪತ್ಮೂರು ಸಿ ಎಲ್ ಸೆವೆನ್ ಲೈಸೆನ್ಸ್ ಗಳನ್ನ ಕೊಟ್ಟಿದಾರ. ಅದರ ಮೂಲಕ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದಾರ.
ಇಂಥ ಪರಿಸ್ಥಿತಿಗೆ ತಂದಿರತಕ್ಕಂಥ ನಿಮಗೆ ನಾಚಿಕೆ ಆಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಸನ್ಮಾನ್ಯ ಅಧ್ಯಕ್ಷರೇ, ಇವರಿಗೆ
ರಾಹುಲ್ ಗಾಂಧಿಗೆ ಎಷ್ಟು ಹೋದ ದುಡ್ಡು?
ಇದು ಈ ಕಳಂಕ ನಿಮ್ಗೆ ಬರತೈತಿ.
ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಇಲ್ಲ, ಏನೇನು ಇಲ್ಲ, ಎಲ್ಲನೂ ಬಿಟ್ಟಾರೆ ಇವರು.
ಜನ ಹೇಳ್ತಾ ಇದಾರ ಈ ದುಡ್ಡು ರಾಹುಲ್ ಗಾಂಧಿಗೆ ಹೋಗಿದೆ ಅಂತೇಳಿ, ನಿಮಗೂ ಕೂಡ ಕೊಟ್ಟಿದ್ದೇವೆ ಅಂತೇಳಿ ಅವ್ರೆಲ್ಲರ ಮುಂದೆ ಹೇಳ್ಕೊಂತ ಅಡ್ಡಾಡ್ತಾ ಇದಾರ.
ಆದ್ರಿಂದ ಇಂಥ ಇದ್ರ ಮಧ್ಯೆ ಮಾತಾಡೋದ್ಕಿಂತ ನಾನು ಮಾಧ್ಯಮಗಳಿದಾವೆ, ಟಿವಿಗಳಿದಾವೆ, ಮಾಧ್ಯಮಗಳಿದಾವೆ, ಅದ್ರ ಮುಖಾಂತರ ನಾನು ಮಾತನಾಡ್ತೇನೆ.
ಇದು ಸರಿನೋ ತಪ್ಪೋ ನೀವ ವಿಚಾರ ಮಾಡ್ರಿ. ಈ ರೀತಿ ನಿಮ್ಮ ಹೆಸರನ್ನ ಹಾಳು ಮಾಡ್ತಾ ಇದಾರಲ್ಲ, ಅವ್ರದ್ದು ರಾಜೀನಾಮೆ ತೆಗೆದುಕೊಳ್ರಿ.
ಇಂಥ ಈ ರಾ ನಮ್ಮ ಮುಖ್ಯಮಂತ್ರಿಗಳೇನ್ ನಿರ್ಣಯವನ್ನ ಮಂಡಿಸಿದ್ದಾರೆ, ಆ ನಿರ್ಣಯದಂತೆ ಈ ಈ ಒಂದು ಕಾನೂನೇನ ತಂದಿದ್ದಾರೆ.
ಸಿ ಎಲ್ ಸೆವೆನ್ ಒಂದು ಮಾತ್ರ, ಪ್ರತಿಯೊಂದರಲ್ಲೂ ಕೂಡ ಭ್ರಷ್ಟಾಚಾರ ಇದೆ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಈ ರೀತಿ ಸುಮ್ಮ ಕುತ್ಕೊಳ್ಳೋದು ಸರಿಯಲ್ಲ.
ವಿ ಜಿ ಬಿ ರಾಮ್ಜಿ ಅಂತಾಳೆ, ಯಾಕೆ ತಂದಾರ ಗೊತ್ತಾ? ಅದಕ್ಕೂ ಗೊತ್ತಿದೆ ನನ್ಗೆ ಹೆಸರು ಯಾಕೆ ಇಟ್ಟಾರೆ ಅಂತ.
ನಿಮಗೆ ಗೌರವ ತರುವಂತಹದ್ದು ವಿಷಯ ಅಲ್ಲ. ದಯಮಾಡಿ ದಯಮಾಡಿ ರಾಜ್ಯದ ಜನತೆ ಸಂಬಂಧ ಅದೇನು ಇಲ್ಲ ಅಂತಂದ್ರೆ ನಿಮ್ಮ ಓನ್ ಇಮೇಜ್ ಸಂಬಂಧ ನೀವು ಇವ್ರ ಕಡೆಯಿಂದ ರಾಜೀನಾಮೆ ತಗೊಳ್ರಿ.
ಅದನ್ನು ವಜಾಗೊಳಿಸ್ಬೇಕು ಅಂತೇಳಿ ಮತ್ತೆ ಮನರೇಗಾ ಮಹಾತ್ಮ ಗಾಂಧೀಜಿ ಈ ರಾಷ್ಟ್ರದಲ್ಲಿ ಪ್ರಜ್ವಲಿಸ್ಬೇಕು ಅಂತೇಳಿ ನನ್ನ ಮಾ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸಿಟ್ಟಿಂಗ್ ಜಡ್ಜಿಂದ ಎನ್ಕ್ವೈರಿ ಮಾಡಿ.
ಈಗ.